ಶುಗರ್ ಇರೋರಿಗೆ ಮನೆಯಲ್ಲಿ ಫುಡ್ ಮಾಡೋದೇ ಒಂದು ದೊಡ್ಡ ಇದು ಸರ್, ಚಾಲೆಂಜಿಂಗ್. ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಇದನ್ನ ತಗೊಂಡಾಗ ನಮ್ಗೆ ಏನೋ ಒಂದು ನೆಮ್ಮದಿ ಇರುತ್ತೆ, ಇದು ತಗೊಳ್ತಿದ್ದೀವಿ, ನಮ್ಮ ಬಾಡಿಗೆ ಏನೋ ಒಂದು ಸಿಗ್ತಾ ಇದೆ ಅಂತ ಹೇಳಿ. ಆ್ಯಂಡ್ ಹಿಮೋಗ್ಲೋಬಿನ್ ಪ್ರೆಗ್ನೆನ್ಸಿ ಅವರಿಗೆ ತುಂಬ ಕಡಿಮೆ ಇರುತ್ತೆ, ಅವರು ಇದನ್ನ ತಗೊಳ್ಳೋದ್ರಿಂದ ಖಂಡಿತವಾಗಿ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. ಮಂತ್ಲಿ ಮಿನಿಮಮ್ ಅಂದರೂ ಒಂದು 5000 kg ಅಷ್ಟು ಸೇಲ್ ಆಗ್ತಾ ಇದೆ. ಸ್ಟಾರ್ಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಅಂತ ಹೇಳಿದ್ರು, ಏನು ಇದು ನಾವು ಇದೆಲ್ಲ ಏನು ಮಾಡ್ತೀವಿ ಅದು 10%, ನಿಜವಾಗ್ಲೂ ಇರೋದೇ ಮಾರ್ಕೆಟಿಂಗು. 90% ಎಫರ್ಟ್ ನಾವು ಅಲ್ಲಿ ಹಾಕ್ಬೇಕು ಅಂತ ಹೇಳಿ ನಮಗೂ ಸ್ಟಾರ್ಟ್ ಮಾಡಾದ್ಮೇಲೆ ಗೊತ್ತಾಗಿದ್ದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ,
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಒಂದು ಅದ್ಭುತವಾದ ಕಥೆಯೊಂದಿಗೆ ಬಂದಿದ್ದೀನಿ. ಸುಷ್ಮಾ ಅಂತ ಇವರ ಹೆಸರು. ಸಿವಿಲ್ ಇಂಜಿನಿಯರ್ ಮಾಡಿದ್ದಾರೆ. ಸಿವಿಲ್ ಇಂಜಿನಿಯರ್ ಮಾಡಿ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕಂತ ಒಂದ್ಸಲ ಅನ್ಸುತ್ತೆ ಅವ್ರಿಗೆ. ವಿಶೇಷವಾಗಿ ಏನು ಅಂತ ಹೇಳಿದರೆ, Badukina Butthi ನೋಡ್ತಾ ಇದ್ರಂತೆ. ಬಟ್ ಸುಮಾರು 1000 ವಿಡಿಯೋಗಳಿದೆ, ಯಾವುದನ್ನು ಮಾಡಬೇಕು ಯಾವುದನ್ನು ಬಿಡಬೇಕು, 108 ಜನ 108 ಐಡಿಯಾ ಕೊಡ್ತಾರೆ, ಯಾವ ಬಿಸ್ನೆಸ್ ಮಾಡ್ಬೇಕಂತ ಗೊತ್ತೇ ಆಗೋದಿಲ್ಲ. ಇದು ಎಲ್ರಿಗೆ, ನನ್ನನ್ನು ಸೇರಿ ಎಲ್ರಿಗೆ ಇರುವಂಥ ಒಂದು ಗೊಂದಲ. ಮತ್ತು ಮಾಡಿದ ಮೇಲೆ ಎಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು, ಎಷ್ಟು ಜಾಗ ಬೇಕು, ಎಷ್ಟು ಬಂಡವಾಳ ಬೇಕು, ಹಾಕಿದ್ರೆ ನಡೆಯುತ್ತೋ ಇಲ್ವೋ, ಬೇಕಾದಷ್ಟಿದೆ, ನಂದು ಹೆಂಗೆ ನಡೆಯುತ್ತೆ ಅನ್ನೋದು ನಿಮ್ಮಲ್ಲಿ ನಮ್ಮಲ್ಲಿ ಎಲ್ಲ ಕಡೆ ಇರುವಂಥದ್ದೇ. ಬನ್ನಿ ಹಾಗಾದರೆ ಇವತ್ತು ಸುಷ್ಮಾ ಅವರು ಏನು ಮಾಡಿದ್ದಾರೆ ಮತ್ತು ಯಶಸ್ವಿ ಉದ್ಯಮ ನಡೆಸ್ತಾ ಇದ್ದಾರೆ. ನೀವು ನಂಬ್ತೀರಿ ಇಲ್ವೋ, ತಿಂಗಳಿಗೆ 5,000 ಕೆಜಿ ಮಾರ್ತಾರೆ. ಅದು ಯಾವ ಪ್ರಾಡಕ್ಟು, ಎಲ್ಲಿ, ಎಲ್ಲ ವಿಷಯನೂ ನಾನು ಸುಷ್ಮಾ ಅವ್ರನ್ನೇ ಮಾತಾಡಿಸ್ತೀನಿ. ಬನ್ನಿ, ಸುಷ್ಮಾ ಅವ್ರ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹಾಂ, ಚೆನ್ನಾಗಿದ್ದೀನಿ ಸರ್, ತುಂಬ ಚೆನ್ನಾಗಿದ್ದೀನಿ.
ಓಕೆ, ನಮ್ಮ Badukina Butthi ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ.
ಹಾಂ ಸರ್, ತುಂಬ ನೋಡಿದ್ದೀನಿ. ಆ್ಯಕ್ಚುಲಿ ಒಂದು 3 ಇಯರ್ಸಿಂದನೂ ನಾನು ನಿಮ್ಮ ಚಾನಲ್ನ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆಯಿಂದನೂ ನಾನು ನಿಮ್ಮ ಚಾನಲ್ನ ನೋಡ್ತಾ ಇದ್ದೆ. ನಿಮ್ಮ ಚಾನಲಿಂದನೇ ಒಂದು ಮೋಟಿವೇಶನ್ ಅಂತಾರಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ, ಖಂಡಿತ ನಂಗೆ ಸಿಕ್ಕಿದ್ದು ನಿಮ್ಮ ಚಾನಲಿಂದನೇ sir. Thank you so much. ಅಲ್ಲಿಂದ ನಾನು ಚೆನ್ನಾಗಿ ಥಿಂಕ್ ಮಾಡಿ ಮಾಡಿ ಏನಾದರೂ ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡಿ ಕೊನೆಗೆ ನಮ್ಮ Mysiri Mysurasiri millets health ಮಿಕ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ. Yes sir.
Civil engineer ಮಾಡಿ ಈ ಕೆಲಸಕ್ಕೆ ಬರ್ಬೇಕಂತ ಯಾಕೆ ಅನಿಸ್ತು ನಿಮಗೆ?
ಸರ್, ಅಂದರೆ ಆ ಥರ ಅಲ್ಲ, ನಾನು ಸಿವಿಲ್ ಇಂಜಿನಿಯರಿಂಗ್ ಆದಮೇಲೆ ಅದನ್ನು ತುಂಬ ಇಷ್ಟಪಟ್ಟೆ ಮಾಡಿದ್ದು, ತುಂಬ ಒಂದು ಕನಸನ್ನ ಇಟ್ಕೊಂಡು ಮಾಡಿದೆ. ಅದಾದಮೇಲೂ 6 ಇಯರ್ಸ್ ಕ್ವಾಲಿಟಿ ಕಂಟ್ರೋಲ್ನಲ್ಲಿ ವರ್ಕ್ ಮಾಡಿದೆ, ತುಂಬ ನಾಲೆಡ್ಜ್ ಎಲ್ಲ ಇದೆ. ಅದಾದಮೇಲೆ ಏನಾದರೂ ಓನ್ ಬಿಸ್ನೆಸ್ ಮಾಡಲೇಬೇಕು ಅನ್ನೋದು ಒಂದು ಮೈಂಡಲ್ಲಿತ್ತು. ತುಂಬ ಇಷ್ಟ, ಏನಾದರೂ ಮಾಡಬೇಕು ಅಂತ ಹೇಳಿ ತುಂಬ ಥಿಂಕ್ ಮಾಡಿ ಇದನ್ನು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ.
ಆ್ಯಕ್ಚುಲಿ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಒಂದು ಲಿಮಿಟೇಷನ್ಸ್ ಇರುತ್ತೆ ಆ್ಯಂಡ್ ನಾವು ಒಂದು ನಮ್ಮ ಓನ್ ಆಗಿ ನಾವು ಥಿಂಕ್ ಮಾಡಿ ಏನು ಕ್ರಿಯೇಟಿವ್ ಆಗಿ ಮಾಡೋಕ್ಕಾಗಲ್ಲ. ಬಟ್ ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಾಗ ನಮಗೆ ಏನು ಇಷ್ಟ, ನಮ್ಗೆ ಏನು ಬೇಕು, ನಮ್ಮ ಒಂದು ಇಷ್ಟಪಟ್ಟ ಒಂದು ಕೆಲಸನ ಮಾಡ್ಬೋದು. ಆ್ಯಂಡ್ ಅನ್ಲಿಮಿಟೆಡ್ ಇದೆ ಇದು. ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ನಾನು ಒಂದು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ಒಂದು ಗುರಿನ ಹೊಂದಿದ್ದೀನಿ ಸರ್. ಅದಕ್ಕೋಸ್ಕರ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಮದುವೆ ಆಗಿದೆ.
ಏನು ಯಜಮಾನ್ರು ಏನು ಮಾಡ್ತಾರೆ?
ಅವರು ಮಹೀಂದ್ರಾ ಎಲೆಕ್ಟ್ರಿಕ್ ಕಂಪ್ನಿನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರು, ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಓಕೆ, ಅನ್ಕೊಂಡಿದ್ರೆ ನೀವು ಗಂಡ ದುಡಿತಾ ಇದ್ದಾರೆ, ನೀವು ಎಲ್ಲ ಒಂಚೂರು ಸಂಬಳ ತರ್ತಿದ್ರೆ ಆರಾಮಾಗಿರ್ಬೋದಾಗಿತ್ತು.
ಇರ್ಬೋದಾಗಿತ್ತು, ಹೌದು.
ಬಟ್ ಇನ್ನೂ ಹೆಚ್ಚಿನ ದುಡಿತಾ, ಹೆಚ್ಚಿನ ದೂರದೃಷ್ಟಿ ನಿಮ್ಮನ್ನು ಇಲ್ಲಿ ಎಳ್ಕೊಂಡ್ಬಂದಿದೆ.
ಒಂದು ಹೌದು. ಆ್ಯಂಡ್ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಿದೆ ಸರ್. ಅದು ಒಂದು ಸ್ವಂತ ಉದ್ದಿಮೆಲಿ ಮಾತ್ರ ಸಾಧ್ಯ ಆ ಸಾಧನೆ.
ಓಕೆ, ಆಮೇಲೆ ಇನ್ನೊಂದು ಪಾಯಿಂಟ್ ಎಲ್ರಿಗೆ ಕಾಡುತ್ತೆ, ಹೆಣ್ಮಕ್ಳು ನಿಮ್ಮೊಬ್ಬರಿಗೆ ಅಂತಲ್ಲ, ಅದು ನನಗೂ ಸೇರಿ.
ಓಕೆ,
ಏನಾದರೂ ಮಾಡ್ಬೇಕಂತ ಹೊರಟಾಗ 108 ವಿಚಾರಗಳು ಬರುತ್ತೆ, 108 ಜನ 108 ಐಡಿಯಾಸ್ ಕೊಡ್ತಾರೆ. ಯಾವುದರಿಂದ ಹೋಗಲಿ ಅಂತ ಗೊತ್ತಾಗಲ್ಲ, ಬಂಡವಾಳ ಎಷ್ಟು ಹಾಕಬೇಕು ಅಂತ ಗೊತ್ತಾಗಲ್ಲ, ಹಾಕಿದರೂ ಅದು ನಡೆಯುತ್ತೆ ಇಲ್ವೋ ಅಂತ ಗೊತ್ತಿಲ್ಲ, ಒಂದು ವೇಳೆ ಎಲ್ಲ ಹಾಕಿ ಮಾಡಿದರೂ ಕೂಡ ಮಾರ್ಕೆಟಿಂಗ್ ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ.
ಹೌದು ಹೌದು.
ಇಷ್ಟು ಸಮಸ್ಯೆಗಳ ಮಧ್ಯೆ ನೀವು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ?
ಖಂಡಿತ ಸರ್. ಆ್ಯಕ್ಚುಲಿ ಇದೆಲ್ಲ ಸಮಸ್ಯೆ ನನಗೂ ಕೂಡ ಬಂತು. ಈವನ್ ಒಂದು 2 ಮಂತ್ಸ್ ತಗೊಂಡಿದ್ದೀನಿ ನಾನು, ಏನು ಬಿಸ್ನೆಸ್ ಮಾಡಲಿ, ಬಿಸ್ನೆಸ್ ಮಾಡಬೇಕು ಅನ್ನೋದಷ್ಟೇ ಬಂದಿದೆ ಮೈಂಡಿಗೆ. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ ಅಂತ ಹೇಳಿ ತುಂಬ ಥರ ಐಡಿಯಾಸ್ ಬಂತು.
ಹ್ಮ್
ಕೊನೆಗೆ ಒಂದಷ್ಟು ಒಂದು 10 ಐಡಿಯಾದಲ್ಲಿ ಕೊನೆಗೆ ಓಕೆ ಹೌದು ಇದನ್ನ ನಾನು ಮಾಡಬೇಕು ಅಂತ ಅನಿಸಿದ್ದು ಇದೇನೆ. ತುಂಬ ಥಿಂಕ್ ಮಾಡಿ ಒಂದು ಒಳ್ಳೇಂತೂ ಆಗಿರ್ಬೇಕು, ನಾನು ಬಿಸ್ನೆಸ್ ಅಷ್ಟೇ ಮಾಡೋದಲ್ಲ, ಒಂದು ಒಳ್ಳೇದನ್ನು ಕೊಡಬೇಕು ಒಂದು ಸಮಾಜಕ್ಕೆ ಅನ್ನೋದು ಮೈಂಡಲ್ಲಿತ್ತು. ಎಲ್ಲ ಇದರಲ್ಲಿ ವರ್ಕೌಟ್ ಆಗ್ತಾ ಇತ್ತು. ಅಂದರೆ ಚೆನ್ನಾಗಿದೆ, ಸಮಾಜಕ್ಕೂ ಒಳ್ಳೇದು ಕೊಟ್ಟಂಗಾಗುತ್ತೆ. ಆ್ಯಂಡ್ ನಾವು ಮನೆಯಲ್ಲೇ ಮಾಡ್ತಿರೋದ್ರಿಂದ ಇದು ಈಸಿಯಾಗಿ ಕೂಡ ಆಗುತ್ತೆ. ಮಾರ್ಕೆಟಿಂಗ್ ಅಫ್ಕೋರ್ಸ್ ಒಂದು ದೊಡ್ಡ ಚಾಲೆಂಜಿಂಗೆ, ಬಟ್ ನಾನು ಒಂದು <laughs> ದೇವರನ್ನ ನಂಬಿ ಖಂಡಿತ ನಾವು ಒಳ್ಳೇದು ಮಾಡಿದಾಗ ನಮ್ಗೆ ಒಳ್ಳೇದೇ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ.
ಹ್ಮ್ ಈಗ ಇದನ್ನು ಶುರು ಮಾಡಿ ಎಷ್ಟು ತಿಂಗಳಾಯ್ತು ನೀವು? ಇದು
ವರ್ಷಗಳಾಗಿದೆ ಸರ್, 2 ಇಯರ್ಸ್ ಎಬೋ ಆಗಿದೆ, 2 ಇಯರ್ಸ್ ಕಂಪ್ಲೀಟ್ ಆಗಿದೆ.
2 ಇಯರ್ಸ್ ಆಯಿತು. ಎಷ್ಟು ಬಂಡವಾಳ ಇದಕ್ಕೆ ತೊಡಗಿಸಿದ್ರಿ ಹಾಗಾದ್ರೆ?
ಸರ್ ಸ್ಟಾರ್ಟಿಂಗು ಆಗಿದೆ. ಸ್ಟಾರ್ಟಿಂಗೇನೆ ಒಂದು ಮೇಯ್ನ್ ಆಗದೆ ಸ್ಟಾರ್ಟಿಂಗೇನೆ ತುಂಬ. ಏನಕ್ಕೆ ಅಂದರೆ ಒಂದು ಲೈಸೆನ್ಸ್ ತಗೊಳ್ಳೋದ್ರಿಂದ ಹಿಡ್ದು ಅರೇಂಜ್ಮೆಂಟ್ಸಿಂದ ಹಿಡ್ದು ಮಿನಿಮಮ್ ಅಂದರೆ ಒಂದು 7 to 8 lakhs ನಾವು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ.
8 ಲಕ್ಷ ತೊಡಗಿಸಿದ್ರಿ ಇದಕ್ಕೆ?
ಹೌದು ಸರ್, ಆಗಿದೆ.
ಮನೆಯಲ್ಲೇ ಶುರು ಮಾಡಿರೋ ಬಿಸ್ನೆಸ್ಸಿಗೆ ಅಷ್ಟು ಬೇಕಾಯ್ತಾ?
ಸರ್, ನಮಗೆ ಲೈಸೆನ್ಸ್ ಒಂದು ಡಿಸೈನ್ ಅಂತ ಹೋಗಿ ಡಿಸೈನಿಂದ ಹಿಡಿದು ಲೈಸೆನ್ಸಿಂದ ಹಿಡಿದು ಅದಕ್ಕೇನೆ ಒಂದು 50K above ಆಗಿದೆ. ಆ್ಯಂಡ್ ಒಂದು ರ್ಯಾಕ್ಗಳು ಎಲ್ಲ ಸಿಸ್ಟಮೆಟಿಕ್ ಆಗೇ ಮಾಡಿದ್ದೀವಿ. ಮನೆಯಲ್ಲೇ ಮಾಡಿದ್ರು ಅಂದರೆ ಒಂದು ಇದಕ್ಕೆ ಸಪ್ರೇಟ್ ಒಂದು ಫ್ಯಾಕ್ಟ್ರಿ ಥರ ಮಾಡಿ ಅದನ್ನ ರೆಂಟಿಗೆ ತಗೊಂಡು ಆ್ಯಂಡ್ ಪ್ರತಿಯೊಂದನ್ನು ಸಿಸ್ಟಮೆಟಿಕ್ ಆಗಿ ಸಪ್ರೇಟ್ ಸಪ್ರೇಟ್ ಬಾಕ್ಸ್ಗಳನ್ನ ಮಾಡಿರ್ಬೋದು, ಒಂದು ರ್ಯಾಕ್ಗಳನ್ನ ಮಾಡಿರ್ಬೋದು, ಅದನ್ನೆಲ್ಲ ಸಪ್ರೇಟ್ ಮಾಡಿ. ಆ್ಯಂಡ್ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸ್ ಯಾವುದೋ ಒಂದನ್ನ ನಾವು ತಂದಿಲ್ಲ. ಸ್ಟಾರ್ಟಿಂಗೇನೆ ಒಂದಷ್ಟು ನಾವು ಮಾಡ್ಬೇಕಂದ್ರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ಬೈ ಮಾಡಲೇಬೇಕು ಸ್ಟಾರ್ಟಿಂಗು. ಅದನ್ನೆಲ್ಲ ಬೈ ಮಾಡಿ ಇಲ್ಲಿ ಒಂದು ತುಂಬಾ ಒಂದು ಝೀರೋ ಇಂದನೂ ಇನ್ವೆಸ್ಟ್ಮೆಂಟೇ ಇಲ್ಲಿಗೆ. ಒಂದು ಬಟ್ಟೆ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಎಲ್ಲ ಸೇರಿ ಅಷ್ಟಾಗಿದೆ ಸರ್ ಇನ್ವೆಸ್ಟ್ಮೆಂಟ್.
ಅನ್ಕೊಂಡಿದ್ರ ಮೊದಲು ಇಷ್ಟಕ್ಕಾಗುತ್ತೆ ಅಂತ?
ಒಂದು ರಿಯಾಲಿಟಿ ಹೇಳ್ಬೇಕಂದ್ರೆ ನಗ್ತೀರಾ, ನಾನು ಸ್ಟಾರ್ಟಿಂಗ್ ಇದನ್ನ ಮಾಡಬೇಕು ಅಂದಾಗ ಏನೋ ಒಂದು 10K 20K ಆಗುತ್ತೆ ಅಂತ ಹೇಳಿ ಕ್ಯಾಲ್ಕುಲೇಷನ್ ಮಾಡಿ ಸ್ಟಾರ್ಟ್ ಮಾಡಿದೆ.
ಹಾಂ,
ಬಟ್ ನನಗೆ 25K only ಡಿಸೈನ್ಗೆ ಆಗಿದೆ. ಓನ್ಲಿ ಡಿಸೈನಿಗೆ 25Kವರೆಗೂ ಆಯಿತು ನನಗೆ. ಒಂದು ಲೈಸೆನ್ಸು ಅದು ಇದು ಎಲ್ಲ ಸೇರಿ 1 ಲ್ಯಾಕ್ವರೆಗೂ ಆಗಿದೆ ನನಗೆ. ಆ ಥರ ಹೋಗಿದೆ. ಸ್ಟಾರ್ಟಿಂಗ್ ಖಂಡಿತ ಅನ್ಕೊಂಡಿರ್ಲಿಲ್ಲ, ಬಟ್ ಸ್ಟಾರ್ಟ್ ಮಾಡಿದ್ಮೇಲೆ ಇನ್ವೆಸ್ಟ್ಮೆಂಟ್ ಆಯಿತು, ಬಟ್ ಅಷ್ಟೇ ಚೆನ್ನಾಗಿ ಮೂವ್ ಆಯಿತು. ನಂಗೆ ಗೊತ್ತಿಲ್ದಂಗೆ ನಾನು ಏನು ಅನ್ಕೊಂಡಿದ್ದೆ, ನಾರ್ಮಲ್ ಆಗಿ ಏನೋ ಒಂದು ಸಣ್ಣದಾಗಿ ಮಾಡಬೇಕು ಅನ್ಕೊಂಡು ಸ್ಟಾರ್ಟ್ ಮಾಡಿದ್ದು, ಬಟ್ ಅದು ದೊಡ್ಡ ಮಟ್ಟದಲ್ಲೇ ಒಂದು ಒಳ್ಳೆ ರೀತಿನಲ್ಲಿ ಆಯಿತು ಸರ್. ಅದು ನಂಗೆ ತುಂಬ ಖುಷಿ ಇದೆ.
ಅಂದರೆ ಇವತ್ತಿನ ಮಾರ್ಕೆಟಿಂಗಿನ ಸ್ಥಿತಿಯಲ್ಲಿ ಇಂಥವನ್ನೆಲ್ಲ ಮಾಡಲೇಬೇಕು.
ಹೌದು, ಆಕ್ಚುಲಿ ರಿಯಾಲಿಟಿ ಏನಂದ್ರೆ ನಂಗೆ ಸ್ಟಾರ್ಟ್ ಮಾಡಿದಾಗ ಇಷ್ಟೊಂದು ಇದೆ, ಮನೆಯಲ್ಲಿ ಮಾಡ್ತಾ ಇದ್ವಿ, ನಮಗೆ ತುಂಬಾ ಇಷ್ಟ ಆಗಿತ್ತು ಮನೆಯಲ್ಲಿ. ಬಟ್ ನಾನು ಮಾರ್ಕೆಟಿಗೆ ಬಿಡಬೇಕು ಅಂದಾಗ ತುಂಬಾ ರಿಸರ್ಚ್ ಮಾಡಿದೆ ನಾನು, ಏನು ಮಾಡ್ಬೋದು, ಹೊಸ್ದಾಗಿ ಏನು ಕೊಡ್ಬೋದು ಅಂತ ಹೇಳಿದಾಗ ಮೇಯ್ನ್ ಆಗಿ ಬಾಡಿಗೆ ಹೀಟ್ ಆಗ್ತಿದೆ ಅನ್ನೋದು ಒಂದು ಕಾನ್ಸೆಪ್ಟ್ ಇತ್ತು. ಬಟ್ ಅದಾಗಬಾರ್ದು ಅಂದ್ರೆ ಏನು ಮಾಡಬೇಕು ಅಂದ್ರೆ ನಾವು ಮಿಲೆಟ್ಸ್ ನಾರ್ಮಲ್ ಆಗಿ ಯೂಸ್ ಮಾಡ್ತಾ ಇದೀವಿ. ಏನಕ್ಕೆಂದ್ರೆ ನಮ್ಮ ಮಾವಂಗೆ ಶುಗರ್ ಇತ್ತು. ಶುಗರ್ ಇರೋರಿಗೆ ಮನೆಯಲ್ಲಿ ಫುಡ್ ಮಾಡೋದೇ ಒಂದು ದೊಡ್ಡ ಇದು ಸರ್ ಚಾಲೆಂಜಿಂಗ್, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ. ಇದನ್ನ ತಗೊಂಡಾಗ ನಮ್ಗೆ ಏನೋ ಒಂದು ನೆಮ್ಮದಿ ಇರುತ್ತೆ, ಇದು ತಗೊಳ್ತಿದೀವಿ, ನಮ್ಮ ಬಾಡಿಗೆ ಏನೋ ಒಂದು ಸಿಗ್ತಾ ಇದೆ ಅಂತ ಹೇಳಿ. ಸೊ ನಮ್ಮ ಮನೆಯಲ್ಲಿ ರೆಗ್ಯುಲರ್ ಆಗಿ ಮಾಡ್ತಾ ಇದ್ವಿ. ನೆಕ್ಸ್ಟ್ ಮಾಡ್ತಾ ಮಾಡ್ತಾ ಸೊ ನಾವು ಮಿಲೆಟ್ಸ್ನ ಡೈಲಿ ನೈಟ್ ನೆನೆಸ್ತೀವಿ. ಯಾರೇ ಆದ್ರೂ ಏನೇ ರೈಸ್ ಮಾಡ್ಬೇಕಂದ್ರೂ ಡೈಲಿ ನೈಟ್ ನೆನೆಸ್ತಾರೆ. ಸೊ ಅವಾಗ ಬಾಡಿಗೆ ಹೀಟ್ ಆಗಲ್ಲ. ಸೊ ಅದನ್ನ ನಾವು ಇಲ್ಲಿಗೆ ಅಪ್ಲೈ ಮಾಡಿದ್ವಿ. ಎಲ್ಲ ಮಿಲೆಟ್ಸ್ಗಳನ್ನ ನೆನೆಸಿದ್ವಿ. ನೆನೆಸಿ ಮತ್ತೆ ಕಾಳುಗಳೆಲ್ಲ ಸ್ಪ್ರೌಟ್ ಮಾಡಿದ್ವಿ, ರಾಗಿ ಎಲ್ಲ ಸ್ಪ್ರೌಟ್ ಮಾಡಿದ್ವಿ. ಅವಾಗ ಏನಾಯ್ತು, ಬಾಡಿಗೆ ಹೀಟ್ ಆಗಲ್ಲ. ನಾವು ಹೀಟ್ ಇರೋರಿಗೆಲ್ಲ ಕೊಟ್ಟು ಸ್ಟಾರ್ಟಿಂಗ್ ಇದನ್ನ ಮಾರ್ಕೆಟಿಗೆ ಬಿಡೋಕ್ಕಿಂತ ಮುಂಚೆನೆ ಹೀಟ್ ಇರೋರಿಗೆಲ್ಲ ಕೊಟ್ಟು ಟೆಸ್ಟ್ ಮಾಡಿದ್ವಿ, ಖಂಡಿತ ಹೀಟ್ ಆಗಿಲ್ಲ. ಒಂದು ಟೈಲರಿಂಗ್ ಇಂದ ಅಥವಾ ಇನ್ನೊಂದು ಕಾರಣದಿಂದ ಹೀಟ್ ಆಗ್ತಿದ್ರು ಕೂಡ ನಮ್ಮ ಪ್ರಾಡಕ್ಟ್ನ ತಗೊಂಡಾಗ ಹೀಟ್ ಹೋಗಿದೆ. ಅದು ದೊಡ್ಡ ಖುಷಿ ಇದೆ ನಂಗೆ. ಸೊ ಅವಾಗ ಒಂದು ಕಾನ್ಫಿಡೆಂಟ್ ಬಂತು, ಇದು ಚೆನ್ನಾಗಿದೆ, ನಮ್ಮ ಪ್ರಾಡಕ್ಟ್ ತುಂಬಾ ಚೆನ್ನಾಗಿ ಕ್ಲಿಕ್ ಆಗುತ್ತೆ ಅಂತ ಹೇಳಿ. ಮತ್ತೆ ಇದ್ರಲ್ಲಿ ಮೇಯ್ನ್ ಆಗಿ ಒಂದು ಒಂದೆಲ್ಗ ಸೊಪ್ಪು ಅಂತ ಆ್ಯಡ್ ಮಾಡಿದೀವಿ. ಅದು ನಂಗೆ ತುಂಬಾ ಇಷ್ಟ, ತುಂಬಾ ಚೆನ್ನಾಗಿ ತಿಂತಾ ಇದ್ದೆ, ನನಗೆ ಅದು ತುಂಬಾ ಹೆಲ್ದಿ ಅಂತ ಹೇಳಿ. ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಬೇಕಂತ ಹೇಳಿ ಸೊಪ್ಪುಗಳಲ್ಲಿ ಎರಡು, ಒಂದು ಕರ್ಬೇವು ಒಂದು ಒಂದೆಲ್ಗನ ಆ್ಯಡ್ ಮಾಡಿ ಇದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಟ್ಟು 39 ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀವಿ ಸರ್.
ಈ ಮಿಲೆಟ್ಸಿಗೆ ಸಂಬಂಧಪಟ್ಟಂಗೆ ಬಂದರೆ ಇವತ್ತಂತೂ ಮಾರ್ಕೆಟಲ್ಲಿ ಸಾವಿರಾರು ಸಿಗುತ್ತೆ. ಜನಕ್ಕೆ ಕನ್ಫ್ಯೂಷನ್ ಏನಂದ್ರೆ ನಾವು ಬೇಕಾದಷ್ಟು ತೋರಿಸಿದೀವಿ ಕೂಡ.
ಹೌದು.
ಯಾವುದು ಹಾಗಾದ್ರೆ ಇದು ಒಳ್ಳೇದು ಅಂತಾರೆ, ಇದು ಒಳ್ಳೇದು ಅಂತಾರೆ, ಇನ್ನೊಬ್ರು ಯಾರೋ 60 ಅಂತಾರೆ, ಇನ್ನೊಬ್ರು ಯಾರೋ 70 ಅಂತಾರೆ, ಇನ್ನೊಬ್ರು ಯಾರೋ 30 ಅಂತಾರೆ. ಈ ಜನಗಳಿಗೆ ಎಲ್ಲೋ ಒಂದು ಕಡೆ ಹೇಗೆ ನಂಬೋದು ಅವ್ರನ್ನ, ಇದನ್ನ ಹೇಗೆ ಈ ಪ್ರಾಡಕ್ಟನ್ನು ಹೇಗೆ ನಂಬಕ್ಕೆ ಅವರು ಅಂತ ಹೇಳ್ತೀರಿ?
ಖಂಡಿತ ಸರಿ, ಮಾತುಗಳನ್ನ ನಾವು ಕೇಳಿದೀವಿ. ತುಂಬಾ ಕಡೆ ಸ್ಟಾಲ್ಗಳಲ್ಲೆಲ್ಲ ಪ್ರಮೋಟ್ ಮಾಡಿದಾಗ ತುಂಬಾ ಇದೆ ಅಥವಾ ಹೆಂಗೆ ಹೆಂಗ್ ಮಾಡ್ತೀರೋ ನೀವು, ಅದೆಲ್ಲ ಡೌಟೇ ಬೇಡ. ಏನಕ್ಕೆ ಅಂದ್ರೆ ನಾವು ಯಾವುದನ್ನೇ ಒಂದು ಪ್ರಾಡಕ್ಟ್ನ ಒಂದು ಮಾರ್ಕೆಟಿಗೆ ಬಿಡ್ಬೇಕಂದ್ರೆ ತುಂಬಾ ಕೇರಿಂದನೇ ಬಿಡ್ಬೇಕು. ಏನಕ್ಕೆ ಒಂದು ಫೀಡ್ಬ್ಯಾಕ್ ನಮ್ಗೆ ಇದು ನಾರ್ಮಲ್ ಆಗಿ ಒಂದು ಸಲ ತಗೊಂಡು ಮತ್ತೆ ತಗೊಳ್ದೇ ಇರೋ ಪ್ರಾಡಕ್ಟ್ ಅಲ್ಲ. ಆಕ್ಚುಲಿ ಒಂದ್ ಸಲ ತಗೊಂಡಾದ್ಮೇಲೆನೆ ಮತ್ತೆ ಕಂಟಿನ್ಯೂ ಮಾಡ್ಬೇಕಾಗಿರೋ ಪ್ರಾಡಕ್ಟು. ಖಂಡಿತ ಇದನ್ನ ನಾವು ಒಂದು ಕೇರ್ ತಗೊಂಡೇ ಮಾಡಿದೀವಿ. ಅಂಡ್ ತುಂಬಾ ಏನೇನೋ ಹಾಕಿ ಏನೇನೋ ಮಿಕ್ಸ್ ಮಾಡಿಲ್ಲ. ಒಂದು ನಾರ್ಮಲ್ ಆಗಿ ಕಾಳುಗಳು, ಸಿರಿಧಾನ್ಯಗಳು ಮತ್ತೆ ಡ್ರೈ ಫ್ರೂಟ್ಸ್ಗಳು ಎಲ್ಲ ಸೇರಿ ತುಂಬಾ ಹೆವಿ ಇಲ್ಲ. ಒಂದು 39 ಐಟಮ್ಸ್ನ ಆ್ಯಡ್ ಮಾಡಿದೀವಿ ಅಷ್ಟೇ. ಅಂಡ್ ಪ್ರಪೋರ್ಷನ್ ಕರೆಕ್ಟ್ ಆಗಿದೆ ಸರ್. ಒಂದು 2 ಇಯರ್ಸ್ ಇಂದ ಹೇಗೆ ರಿಸಲ್ಟ್ ಇದೆ ಅಂದ್ರೆ ಇವನ್ ಹಿಮೋಗ್ಲೋಬಿನ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ madam, thank you so much ಅಂತ ಹೇಳ್ತಾರೆ. ನಮ್ಗೆ ಆ ಒಂದು ಮಾತು ತುಂಬಾ ಖುಷಿ ಕೊಡುತ್ತೆ. ಇವನ್ ಪ್ರೆಗ್ನೆಂಟ್ ಅವ್ರು ಕೂಡ ತಗೊಂಡಿದ್ದಾರೆ ಇದನ್ನ. ಪ್ರೆಗ್ನೆಂಟ್ ಅವ್ರು ತಗೊಂಡ್ರೆ ಹೀಟ್ ಆಗುತ್ತೆ 100% ಇಲ್ಲ, ಅವರಿಗೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ಲು. ಅಂಡ್ ಹಿಮೋಗ್ಲೋಬಿನ್ ಪ್ರೆಗ್ನೆನ್ಸಿ ಅವರಿಗೆ ತುಂಬಾ ಕಡಿಮೆ ಇರುತ್ತೆ, ಅವರು ಇದನ್ನ ತಗೊಳ್ಳೋದ್ರಿಂದ ಖಂಡಿತವಾಗಿ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೋಟೀನ್, ವಿಟಮಿನ್ಸ್, ಈಗ ಕಾಳುಗಳಲ್ಲಿ ಗೊತ್ತಿರುತ್ತೆ ಎಲ್ಲರಿಗೂ ಪ್ರೋಟೀನ್ ಹೇಗಿರುತ್ತೆ, ವಿಟಮಿನ್ಸ್ ಹೇಗಿರುತ್ತೆ, ಅದರಲ್ಲೂ ಮಿಲೆಟ್ಸ್ ಹೇಗಿದೆ ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲ ಒಳ್ಳೆ ಒಂದು ಕ್ವಾಲಿಟಿನ ಅಂಡ್ ಒಳ್ಳೆ ಒಂದು ಪ್ರೋಟೀನ್ ವಿಟಮಿನ್ ಇರೋ ಒಂದು ಐಟಮ್ಸ್ಗಳನ್ನೇ ಇದರಲ್ಲಿ ನಾವು ಹಾಕಿದ್ದೀವಿ. ಈಗ ಟೆಸ್ಟ್ ಕೂಡ ಮಾಡಿಸಿದ್ದೀವಿ ಲ್ಯಾಬ್ನಲ್ಲಿ. ಇವಾಗ ಒಂದು ಆ್ಯಪಲ್ ತಗೊಂಡ್ರೆ ಎಕ್ಸಾಂಪಲ್, ಅದ್ರಲ್ಲಿ ಮ್ಯಾಕ್ಸಿಮಮ್ ಒಂದು 0.5%, 0.5 ಗ್ರಾಮ್ ಪ್ರೋಟೀನ್ ಇರುತ್ತೆ ಅಷ್ಟೇ. ಬಟ್ ನಮ್ಮ ಪ್ರಾಡಕ್ಟ್ನಲ್ಲಿ 16 to 20 gram protein ನಿಮಗೆ ಡೈಲಿ ಸಿಗುತ್ತೆ ಬಾಡಿಗೆ. ಆ್ಯಂಡ್ ವಿಟಮಿನ್ಸ್ ಆಗಲಿ, ಕ್ಯಾಲ್ಶಿಯಂ ಆಗಲಿ, ಐರನ್ ಆಗಲಿ, ನಮ್ಮ ಬಾಡಿಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ. ನಾವು ಹಣ್ಣು ತರಕಾರಿ ಮತ್ತೆ ಎಲ್ಲಾನು ತಿನ್ನೋ ರೀಸನ್ನೇ ನಮ್ಮ ಬಾಡಿಗೆ ಏನೇನು ಬೇಕು, ಪ್ರೋಟೀನ್ ವಿಟಮಿನ್ ಎಲ್ಲ ಬೇಕು ಅಂತಾನೆ ಅದನ್ನೆಲ್ಲ ತಿನ್ನೋದು. ಬಟ್ ಅದೆಲ್ಲ ಇದ್ರಲ್ಲಿ ನಮಗೆ ಒಂದೇ ಪ್ರಾಡಕ್ಟಲ್ಲಿ ನಮಗೆ 100% ಸಿಗುತ್ತೆ ಸರ್. ಸರ್ ಇದು ಬಂದು 1 kg 479 ಇದೆ. ಎಲ್ಲರೂ ಹೇಳ್ಬೋದು ಮಾರ್ಕೆಟಲ್ಲಿ ಅಷ್ಟಿದೆ, ಇದಿದೆ, ಕಡಿಮೆ ಇದೆ. ನಾವು ಪ್ರೈಸ್ನ ಕಡಿಮೆ ಇಡ್ಬೇಕಂತ ಹೇಳಿ ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರೂವ್ ಆಗೋದಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ಆ ಥರ ಹೇಳ್ಬಿಟ್ಟು ತುಂಬ ಹೈ ಕೂಡ ನಾವು ಒಂದು ಪ್ರೈಸ್ನ ಇಟ್ಟಿಲ್ಲ. ಆ್ಯಂಡ್ ಕ್ವಾಲಿಟಿನೂ ಮೇಂಟೈನ್ ಮಾಡಿ ನಾವು ಏನು ಪ್ರೈಸ್ನ ಇಡ್ಬೋದು ಆ ಪ್ರೈಸ್ನೇ ಒಂದು 479 1 kgಗೆ ಇಟ್ಟಿದ್ದೀವಿ. ಒಂದು ಹಾಫ್ ಕೆಜಿಗೆ 249 ರುಪೀಸ್ ಬರುತ್ತೆ ಸರ್. ಕೇಳಿದವರಿಗೆ ಇದು ಜಾಸ್ತಿ ಅನ್ಸುತ್ತೆ, ಆದರೆ ಬೆನಿಫಿಟ್ಸ್ ಇದರಲ್ಲಿ ನೀವು ಏನು ಕೊಡ್ತೀರಾ ಅದರ 100 ಪಟ್ಟು 100% ಸಿಗುತ್ತೆ ಸರ್. ಇದರಲ್ಲಿ ನಾವು ಎರಡು ಥರ ಪ್ರಾಡಕ್ಟ್ ಯೂಸ್ ಮಾಡಿದ್ದೀವಿ. ಒಂದು 39 ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ. ಅದು ಬಂದು 5 ವರ್ಷದಿಂದ ಎಲ್ಲ ಏಜ್ ಗ್ರೂಪ್ ಅವರಿಗೂ ಇದು ಸೂಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಪ್ರಾಡಕ್ಟ್ ಬಂದು 24 ಥರ ಹಾಕಿದ್ದೀವಿ. ಅದರಲ್ಲಿ ಮಕ್ಕಳಿಗೆ ಅಂತ ಹೇಳಿ ಮಾಡಿರೋದು ಜಾಯ್ಕಾಯಿ ಇದೆ. ಆ್ಯಂಡ್ ಮಕ್ಕಳಿಗೆ ಏನೇನು ಬೆನಿಫಿಟ್ಸ್ ಇದೆ ಆ ಒಂದು ಐಟಮ್ಸ್ ಎಲ್ಲ ಹಾಕಿದ್ದೀವಿ. ರಾಗಿ ಎಲ್ಲ ಸ್ಪ್ರೌಟ್ ಮಾಡಿದ್ದೀವಿ. ಅದು ಬಂದು 1 ಇಯರಿಂದ ಒಂದು 5 ವರ್ಷದವರೆಗೂ ಆ ಪ್ರಾಡಕ್ಟ್ನ ಯೂಸ್ ಮಾಡಬಹುದು.
ನನ್ನ ಹೆಸರು ಶ್ರುತಿ ಅಂತ. ನಾನು ಪೂರ್ವ ಹೆಲಂಜಲಿ. I live here. This my eldest son Mukul. This is Mridul, 2 years. ನಾನು ಒಂದು ವರ್ಷದಿಂದ ಮೈಸಿರಿ ಯೂಸ್ ಮಾಡ್ತಾ ಇದ್ದೀನಿ. I am very happy with the product.
ಏನಕ್ಕೆ ಹ್ಯಾಪಿ ಅಂತೀರಾ ಅಂತ ಅಂದರೆ, ಬೇಸಿಕಲಿ ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಹೇಳಿರ್ತಾರಲ್ವ, ಈ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಇದು ತಿನ್ನಿಸ್ಬೇಕು ಅಂತ. All that is there in this. Active baby, smart baby, in fact hyper active baby you want means you should definitely think about this product.
ಎಷ್ಟು ಪ್ರೊಡಕ್ಷನ್ ಇದೆ, ಎಷ್ಟು ಸೇಲ್ ಆಗ್ತಿದೆ ಡೈಲಿ?
ಸರ್, ಆ್ಯಕ್ಚುಲಿ ಸ್ಟಾರ್ಟಿಂಗ್ ಮಾಡಿದಾಗ ಸ್ಟಾರ್ಟಿಂಗ್ ಹೇಗೆ ಅಂತ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ನಾವು ಸ್ಟಾಲ್ಗಳಲ್ಲಿ ಪ್ರಮೋಟ್ ಮಾಡಿದ್ವಿ ಆ್ಯಂಡ್ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ಗೆ ಲಿಂಕ್ ಮಾಡಿದ್ವಿ. ಒಂದು 3 to 6 months ತೊಗೊಳ್ತು ಸ್ವಲ್ಪ ಅಪ್ ಆಗೋದಕ್ಕೆ. ಬಟ್ ಅದಾದ್ಮೇಲೆ ತುಂಬ ಚೆನ್ನಾಗಿ ಮೂವ್ ಆಗ್ತಿದೆ. ಮಂತ್ಲಿ ಮಿನಿಮಮ್ ಅಂದರೂ ಒಂದು 5,000 kg ಅಷ್ಟು ಸೇಲ್ ಆಗ್ತಾ ಇದೆ.
ಓಕೆ.
ಆ್ಯಂಡ್ ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ತುಂಬ ಒಳ್ಳೆ ಸೇಲಿಂಗ್ಸ್ ಇದೆ ಸರ್. ರೆಗ್ಯುಲರ್ ಅವರಲ್ಲಿ ಕೂಡ ರೆಗ್ಯುಲರ್ ಆರ್ಡರ್ಸ್ ಇದೆ ಫ್ಲಿಪ್ಕಾರ್ಟ್ ಅಮೆಝಾನ್.
5,000?
5,000. ನಾನು ಎಲ್ರಿಗೂ ಹೇಳೋದು ಏನು ಅಂದರೆ, ನಿಮ್ಗೆ ಇಷ್ಟ ಇಲ್ವಾ ತಗೊಳ್ಬೇಡಿ, ಆದರೆ ಟ್ರೈ ಮಾಡೋದಕ್ಕಿಂತ ಮುಂಚೆ ಕಮೆಂಟ್ ಮಾಡಬೇಡಿ. ಟ್ರೈ ಮಾಡಿ ಒಂದ್ಸಲ ನೋಡಿ, 100% ನೀವು ತುಂಬ ಇಷ್ಟಪಟ್ಟೇ ಪಡ್ತೀರಾ. ಆ ಥರ ಒಂದು ಒಳ್ಳೆ ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ.
ಇದನ್ನ ನೀವು ಹೇಗೆ ಮಾಡೋದು ಇದನ್ನ ಪ್ರೊಸೀಜರ್?
ಪ್ರೊಸೀಜರ್ ಬಂದು ತುಂಬಾ ಈಸಿ ಇದೆ ಸರ್. ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ, ಹೇಗೆ ಮಾಡೋದು ಅನ್ನೋದೇ ಎಲ್ರಿಗೂ ಕ್ವಶನ್ ಆಗಿದೆ. ಒಂದು ಗ್ಲಾಸ್ ನೀರಿಗೆ ಒಂದು ಫುಲ್ ಸ್ಪೂನ್ ಪೌಡರ್ ಅಂದ್ರೆ ಮೈಸೂರಿ ಹೆಲ್ತ್ ಮಿಕ್ಸ್ನ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಅಥವಾ ಬೆಲ್ಲ ಹಾಕಬೇಕು ಟೇಸ್ಟಿಗೆ. ಒಂದ್ 2ರಿಂದ 3 ನಿಮಿಷ ಬಾಯ್ಲ್ ಮಾಡಬೇಕು. ಇಲ್ಲಿ ಮೈನ್ ಪ್ರೊಸೀಜರ್ ಚೆನ್ನಾಗಿ ಸ್ಟಿರ್ ಮಾಡ್ಬೇಕು, ಚೆನ್ನಾಗಿ ತಿರುಗ್ತಾ ಇರಬೇಕು, ಗಂಟಾಗಬಾರ್ದು ಎಲ್ಲೂನು. ಸೊ ಎಲ್ಲ ಚೆನ್ನಾಗಿ ತಿರುಗಿ ಒಂದ್ 2ರಿಂದ 3 ನಿಮಿಷ ಬಾಯ್ಲ್ ಮಾಡಿದ್ರೆ ಸಾಕು. ಏನಕ್ಕೆಂದ್ರೆ ನಾವು 39 ಐಟಮ್ ಕೂಡ ನೀಟಾಗಿ ಮಡಿಕೆನಲ್ಲಿ ಹುರಿದಿರ್ತೀವಿ. ಚೆನ್ನಾಗಿ ಬೇಯಿಸಿ 2ರಿಂದ 3 ನಿಮಿಷ ಕುದಿಸಿ ಒಂದ್ ಸ್ವಲ್ಪ ಆರಿಸಿ ಇದನ್ನ ಮಾರ್ನಿಂಗ್ ಅಂಡ್ ಈವ್ನಿಂಗ್ ತಗೊಳ್ಬೇಕು. ಕೆಲವರು ಇದನ್ನ ಮಾರ್ನಿಂಗ್ ಡಯಟಿಗೆ ಯೂಸ್ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈಗ ರಾಗಿ ಆಗಿರ್ಬೋದು, ಮಿಲೆಟ್ಸ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ಸ್, ಪಂಪ್ಕಿನ್, ಪ್ರತಿಯೊಂದು ಡಯಟಿಗೆ ಸಂಬಂಧಪಟ್ಟಿರೋದಿದು. ಮಾರ್ನಿಂಗ್ ಕೆಲವರು ಡಯಟ್ ಮಾಡಬೇಕು ಅಂತ ಅನ್ನೋರು ಇದನ್ನ ತಗೊಂಡು ತಿಂಡಿನ ಸ್ವಲ್ಪ ಲೇಟಾಗಿ ಅಥವಾ ಸ್ಕಿಪ್ಪೇ ಮಾಡ್ಬೋದು. ಯಾಕೆಂದ್ರೆ ನಮ್ಮ ಬಾಡಿಗೆ ಏನೇನ್ ಬೇಕು ವಿಟಮಿನ್ಸ್, ಪ್ರೋಟೀನ್ಸ್ ಎಲ್ಲ ಸಿಕ್ಕಿರುತ್ತೆ. ಅಂಡ್ ಬಾಡಿನ ವೆಯ್ಟ್ ಬ್ಯಾಲೆನ್ಸ್ನ ಮಾಡೋ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಇದರಲ್ಲಿ ಇದೆ. ಅಂಡ್ ನ್ಯಾಚುರಲ್ ಪ್ರಾಡಕ್ಟ್, ಯಾವುದೇ ರೀತಿ ಕೆಮಿಕಲ್ ಫ್ಲೇವರ್ಸ್ ಆ ಥರ ಏನೂ ಇರಲ್ಲ. ಒಳ್ಳೆ ಫುಡ್ ಅಂತ ಹೇಳ್ಬೋದು.
ಓಕೆ, ಮತ್ತೇನು ಏನಾದರೂ ಮಾಡ್ಬೋದಾ ಇದಕ್ಕೆ?
ಹಾ ಸರ್, ದೋಸೆ ಮಾಡ್ಬೋದು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು ದೋಸೆನ.
ಹ್ಞೂ
ಇದನ್ನ ಚೆನ್ನಾಗಿ ಪೌಡರ್ನ ಹಾಕಿ ಚೆನ್ನಾಗಿ ನೀರ್ನ ಮಿಕ್ಸ್ ಮಾಡಿ ದೋಸೆನ ಹಾಕ್ಬೋದು ಸ್ವಲ್ಪ. ಯಾಕೆಂದ್ರೆ ಇದನ್ನ ಚೆನ್ನಾಗಿ ನಾರ್ಮಲ್ ದೋಸೆಗಿನ್ನ ಇದು ಸ್ವಲ್ಪ ನೀಟಾಗಿ ಬೇಯಿಸ್ಬೇಕಾಗುತ್ತೆ.
ಹ್ಞೂ
ಅಂಡ್ ಮುದ್ದೆ ಕೂಡ ಮಾಡ್ಬೋದು, ಇದ್ರಲ್ಲಿ ಚೆನ್ನಾಗಿ ಬರುತ್ತೆ ಸರ್, ಮುದ್ದೆನೂ ಮಾಡ್ಬೋದು.
ಮುದ್ದೆನೂ ಮಾಡ್ಬೋದು. ಓಕೆ, ಹೆಚ್ಚು ತಿಂದ್ರೆ ಬಾಡಿ ತಡೆಯುತ್ತಾ ಇದು?
ಹಾ ಸರ್, ಜಾಸ್ತಿ ತುಂಬಾ ಹೆವಿ ತಗೊಳ್ಬಾರ್ದು. ಮಾರ್ನಿಂಗ್ ಅಂಡ್ ಈವ್ನಿಂಗ್ ಒಂದೊಂದು ಗ್ಲಾಸ್ ತಗೊಳ್ಬೋದು, ಅಥವಾ ಮಾರ್ನಿಂಗೇ ಒಂದ್ ಗ್ಲಾಸ್ ತಗೊಂಡ್ರು ಸಾಕು. ಯಾಕೆಂದ್ರೆ ಪ್ರೋಟೀನ್ ಹೈ ಇರೋದ್ರಿಂದ ಇದರಲ್ಲಿ ತುಂಬಾ ಹೆವಿ ಆಗಿ ತಗೊಂಡಾಗ ಅದು ಕೂಡ ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಹೆವಿಯಾಗಿ ತಗೊಳ್ಬೇಡಿ. ಈಗ ಡಯಟ್ ಮಾಡ್ತೀನಿ ಅಂತ ಹೇಳಿ ತುಂಬಾ ಜಾಸ್ತಿ ಇದನ್ನೇ ತಗೊಂಡ್ಬಿಡೋದು ಆ ಥರ ಎಲ್ಲ ಮಾಡಕ್ ಹೋಗ್ಬಾರ್ದು. ಒಂದು ನಾರ್ಮಲ್ 200 ml glass ವಾಟರಲ್ಲಿ ತಗೊಂಡ್ರೆ ಸಾಕು ಇದು ಡೈಲಿ. ತುಂಬಾ ಅದಕ್ಕಿಂತ ತುಂಬಾ ಹೆವಿ ತಗೊಳ್ಬಾರ್ದು, ಹೈ ಪ್ರೋಟೀನ್ ಇರುತ್ತೆ.
ನಮಸ್ತೆ, ನನ್ನ ಹೆಸರು ಅಶ್ವಿನಿ ಅಂತ. ನಾನು ಟೈಲರಿಂಗ್ ಮಾಡ್ತೀನಿ. ಟೈಲರಿಂಗ್ ಮಾಡೋದ್ರಿಂದ ನನಗೆ ತುಂಬ ಹೊಟ್ಟೆ ನೋವು ಬರೋದು, ಪೀರಿಯಡ್ಸ್ ಆದಾಗ ತುಂಬ ಹೊಟ್ಟೆ ನೋವು ಬರೋದು. ಆಮೇಲೆ ಜಾಸ್ತಿ ಹೊತ್ತು ಕೂತ್ಕೊಂಡು ನನಗೆ ಬಟ್ಟೆನೂ ಹೊಲಿಯೋಕ್ಕಾಗ್ತಿರ್ಲಿಲ್ಲ. ನಾನು ಯಾವಾಗ ಮೈಸೂರ ಸಿರಿ ಹೆಲ್ತ್ ಮಿಕ್ಸ್ ಪೌಡ್ರು ತೊಗೊಂಡೆ, ಆವಾಗಿಂದ ನನಗೆ ಹೊಟ್ಟೆ ನೋವು ಕಡಿಮೆ ಆಗಿದೆ ಮತ್ತು ಬಾಡಿಲಿ ಹೀಟ್ ಕಡಿಮೆ ಆಗಿದೆ. ನಾನು ನನ್ನ ಮಗಳಿಗೂ ಸಹ 12 ವರ್ಷದ ಮಗಳಿದ್ದಾಳೆ, ಅವಳಿಗೂ ಸಹ ಈ ಪೌಡ್ರನ್ನ ಕುಡಿಸ್ತಾ ಇದ್ದೀನಿ. ಅವಳಿಗೂ ಇವಾಗ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬರೋದಿಲ್ಲ, ತುಂಬ ಚೆನ್ನಾಗಿದ್ದೀವಿ ಇಬ್ಬರು ಆರೋಗ್ಯವಾಗಿ. ಆದ್ದರಿಂದ ಎಲ್ಲರೂ ಮೈಸೂರ ಸಿರಿ ಹೆಲ್ತ್ ಮಿಕ್ಸ್ ಪೌಡ್ರನ್ನ ತೊಗೊಳ್ಳಿ.
ಸರ್ ಆಕ್ಚುಲಿ ಇವಾಗ ಮೊದಲನೇ YouTube channel and Shivaratri Ugadi ಎಲ್ಲ ಇರೋದ್ರಿಂದ ಯಾರು ಇವಾಗ ನಮಗೆ ಈ ಶಿವರಾತ್ರಿಯಿಂದ ಯುಗಾದಿವರೆಗೂ ಏನು ಆರ್ಡರ್ ಬರುತ್ತೆ, 1 ಕೆಜಿಗೆ ಒಂದು 300 ಗ್ರಾಮ್ ಜಾಗೇರಿ ಇದೆ ನಮ್ಮ ಹತ್ರ, ಆರ್ಗ್ಯಾನಿಕ್ ಜಾಗೇರಿ. ಅದು ಕೂಡ ತುಂಬ ಒಳ್ಳೆ ಪ್ರಾಡಕ್ಟ್, ಯಾವುದೇ ರೀತಿ ಕೆಮಿಕಲ್ ಇರಲ್ಲ. ಆ್ಯಂಡ್ ಕಾಫಿ ಟೀಗೆ ಹಾಕಿ ಕುದಿಸಿ ಹಾಲು ಹೊಡ್ಕೊಳ್ಳಲ್ಲ, ತುಂಬ ಚೆನ್ನಾಗಿದೆ. ಸೊ 1 ಕೆಜಿ Mysiri health ಮಿಕ್ಸಿಗೆ 300 ಗ್ರಾಮ್ ಜಾಗೇರಿನ ಫ್ರೀ ಕೊಡ್ತಾ ಇದ್ದೀವಿ ಸರ್. ಈ ಶಿವರಾತ್ರಿಯಿಂದ ನೆಕ್ಸ್ಟ್ ಯುಗಾದಿವರೆಗೂ ಈ ಆಫರ್ ಇರುತ್ತೆ. ಆ್ಯಂಡ್ ಮೊದಲನೇ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ಈ ಒಂದು ಆಫರ್ನ ಕೊಡ್ತಾ ಇದ್ದೀವಿ.
Badukina Butthi ಅಂತ ಬಂದವರಿಗೆ ಇದು ಆಫರ್ ಇದೆ.
ಖಂಡಿತ ಇದೆ ಸರ್.
ಓಕೆ.
ಎಲ್ಲರೂ ಒಂದ್ಸಲ ಜಾಗಿರಿನೇ ಆಗಲಿ ಹೆಲ್ತ್ ಮಿಕ್ಸೇ ಆಗಲಿ ಯಾರೇ ತಗೊಂಡ್ರು 100% ತುಂಬ ಇಷ್ಟಪಟ್ಟೇ ಪಡ್ತಾರೆ.
ಹ್ಞೂ
ಸೊ ಅದಕ್ಕೆ ಜಾಗೇರಿನ ಒಂದು ಇದಾಗಿ ಕೊಡ್ತಾ ಇದ್ದೀವಿ.
ಓಕೆ ಓಕೆ ಓಕೆ. ನೀವು ಹೇಳ್ತಾ ಇದ್ರಿ ನನಗೆ ಯಾವುದೋ ಒಂದೇ ಕಂಪನಿದೆ ಸುಮಾರು ಆರ್ಡರ್ ಇದೆ ಅಂತಲ್ಲ, ಯಾವುದು?
ಸರ್ ಇದು ಬಂದು ಕರೋನಾ ಕಿಟ್ ಅಂತ ಹೇಳಿ ಆವಾಗ ಕರೋನಾ ಕಿಟ್ ಟೈಮ್ನಲ್ಲಿ ಒಬ್ರು ಒಂದು ಸೇವಾ ಟ್ರಸ್ಟ್ನವರು ಆರ್ಡರ್ನ ಪ್ಲೇಸ್ ಮಾಡಿದ್ರು ನಮಗೆ. ಅಂದರೆ ಮಂತ್ಲಿ ಮಂತ್ಲಿ ಅವ್ರು ಕೊಡೋದು, ಅದು ಒಂದು ಯಾರು ಬಡವರು ಇರ್ತಾರಲ್ಲ ಅವರಿಗೆ ಅವ್ರು ದಾನ ಮಾಡ್ತಿದ್ದಾರೆ. ಅದನ್ನ ನಮ್ಮ ಕಿಟ್ನ ಆ್ಯಡ್ ಮಾಡಿ ನಮ್ಮ ಒಂದು ಪ್ರಾಡಕ್ಟ್ನ 100 ಪ್ರಾಡಕ್ಟ್ನ 100 ಮೆಂಬರ್ಸ್ಗೆ ಎವ್ರಿ ಮಂತ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದನ್ನ ಬಿಟ್ಟು ನಿಕ್ಷಯ ಒಂದು ಪ್ರಧಾನ ಮಂತ್ರಿ ಯೋಜನೆ ಇದೆ, ಒಂದು ಯಾರಿಗೆ TB ಪೇಷಂಟ್ಸ್ಗಳಿಗೆ ಕೊಡೋದು, ಅವರು ಕೂಡ ಕೆಲವರು ಅಲ್ಲಿ ಕೊಡ್ತಾ ಇದ್ದಾರೆ ನಮ್ಮ ಪ್ರಾಡಕ್ಟ್ನ. ಅದನ್ನ ಬಿಟ್ಟು GKVK ನೀವು ಕೇಳಿರ್ಬೋದು ಬ್ಯಾಂಗ್ಳೂರ್, ಅದರಲ್ಲಿ ಮ್ಯಾರಥಾನ್ಗೆ ಯೂಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ನ್ಯೂಟ್ರಿಷನ್ ಫುಡ್ ಅಂತ ಹೇಳಿ. ಮತ್ತೆ ಬನಶಂಕರಿನಲ್ಲಿ BMIT college ಇದೆ, ಅಲ್ಲೂ ಕಾಲೇಜ್ ಇದೆ, ಅಲ್ಲೂ ಕೂಡ ಒಂದು ಮ್ಯಾರಥಾನ್ಗೆ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ರು. ಎಷ್ಟು ಚೆನ್ನಾಗಿ ಕಾಲ್ ಮಾಡಿ ಹೇಳಿದ್ರು ಅಂದ್ರೆ ತುಂಬಾ ಅದ್ಭುತವಾಗಿದೆ ಮೇಡಮ್ ನಿಮ್ಮ ಪ್ರಾಡಕ್ಟು, ಪ್ರತಿಯೊಬ್ರು ಇಷ್ಟಪಟ್ರು ಅಂತ ಹೇಳಿ ಕಾಲ್ ಮಾಡಿದ್ರು ಅವರು, ದೀಪಿಕಾ ಮೇಡಮ್ ಅಂತ ಹೇಳಿ.
ನೀವು ಸಿವಿಲ್ ಇಂಜಿನಿಯರಲ್ಲಿ ಇದ್ದಾಗ ತಿಂಗಳಿಗೆ ಎಷ್ಟು ದುಡಿತಾ ಇದ್ರಿ, ಈಗ ಎಷ್ಟು ದುಡಿತಾ ಇದ್ರಿ?
ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಿದ್ದಾಗ ಆ್ಯಕ್ಚುಲಿ ನಾನು 3 ಇಯರ್ಸ್ ಆಯಿತು ನಾನು ಬಿಟ್ಟು. ಅವಾಗ ಒಂದು 25K to 30K ಬರ್ತಾ ಇತ್ತು.
ಹ್ಞೂ
ಇವಾಗ ಎಲ್ಲ ಅಂದರೆ ಇದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮ್ಯಾಕ್ಸಿಮಮ್ ಒಂದು 50K to 1 lakh ಬರುತ್ತೆ ಸರ್ ಎವ್ರಿ ಮಂತ್.
1 ಲ್ಯಾಕ್ ಈಗ ದುಡಿತಾ ಇದ್ದೀರಿ ಸ್ವಂತ ದುಡಿಮೆ ಮಾಡಿರೋದ್ರಿಂದ.
1 ಲ್ಯಾಕ್ವರೆಗೂ ಬರುತ್ತೆ ಸ್ವಂತ ದುಡಿಮೆ. ಹೌದು,
ಸೊ ಇದು ಇನ್ನೂ ಹೆಚ್ಚು ಆಗೋ ಲಕ್ಷಣಗಳಿದೆ, ಬೆಳೆಯೋ ಲಕ್ಷಣಗಳಿದೆ.
100% ಇದೆ ಸರ್.
ಅದಕ್ಕಿಂತ ಭಾಳ ಮುಖ್ಯವಾಗಿ ಎಷ್ಟು ಜನಕ್ಕೆ ಇಲ್ಲಿ ಕೆಲಸ ಕೊಟ್ಟಿದ್ದೀರಿ ನೀವು?
ಇಲ್ಲಿ ಸರ್ ಒಂದು 4-5 ಜನ ವರ್ಕ್ ಮಾಡ್ತಾ ಇದ್ದಾರೆ. ಇಲ್ಲೇ ಬಂದು ನಮ್ಮ ಮೈನ್ ಫ್ಯಾಮಿಲಿ ಬಂದು ನಾನು, ಅತ್ತಿಗೆ, ಅಣ್ಣ, 3 ಜನ ಫ್ಯಾಮಿಲಿನಲ್ಲಿದ್ದೀವಿ. ಅವ್ರನ್ನ ಬಿಟ್ಟು ಒಂದು 4 ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ.
ಹಾಗಾದರೆ ಹೆಣ್ಣು ಮಕ್ಕಳಿಗೆ ಹೇಳಿ ನೀವು, ಸುಮಾರು ಜನಕ್ಕೆ ಎಲ್ರಿಗೂ ಗೊಂದಲ ಇರೋದೇ ಇದು, ನಾನು ಏನು ಮಾಡಲಿ ಏನು ಮಾಡಲಿ, ನಿಮ್ಮದೇ ಮಾಡ್ಬೇಕಂತ ಏನಿಲ್ಲ, ಅವ್ರಿಗೆ ತಿಳಿದಿದ್ದು ಏನಾದರೂ ಮಾಡಲಿ.
ಹೌದು ಹೌದು
ಹೇಗೆ ಅವ್ರು ತಯಾರಾಗಬೇಕು? ಈಗ ನೋಡಿ, ನಿಮಗೆ ಅಮೆಝಾನ್ ನೀವೇ ಹುಡುಕಿದ್ದು.
ಹೌದು, ಆ್ಯಕ್ಚುಲಿ ಹೌದು ಸರ್, ಝೀರೋ, ನನಗೆ ಏನೂ ಗೊತ್ತಿಲ್ಲ ಬಿಸ್ನೆಸ್ ಬಗ್ಗೆ. ಬಟ್ ಬಂದಾದ್ಮೇಲೆ ನಮ್ಗೆ ದಾರಿ ಅದಾಗದೇ ಕಾಣಿಸುತ್ತೆ 100%. ಏನಕ್ಕೆ ಅಂದರೆ ನಮ್ಮ ಮೈಂಡಲ್ಲಿ ಇರುತ್ತೆ, ನಾವೇನಾದರೂ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದೇ ಒಂದು ಗುರಿ ನಮ್ಮನ್ನ ಕರ್ಕೊಂಡು ಹೋಗುತ್ತೆ, 100% ಕರ್ಕೊಂಡು ಹೋಗುತ್ತೆ.
ತುಂಬ ಜನಕ್ಕೆ ಗೊತ್ತಿಲ್ಲ ಹೇಗೆ ಅದಕ್ಕೆ ನೀವು ಇದನ್ನು ಹೋಗೋದು, ಅದಕ್ಕೆ ಅಮೆಝಾನ್ಗಾಗಲಿ ಅಥವಾ ನಿಮ್ಮದೇ ಓನ್ ವೆಬ್.
ಅಂದರೆ ಸರ್ ಸರ್ ಅಮೆಝಾನ್ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದರೆ ಸಾಕು, ನಾವು ಈ ಥರ ಪ್ರಾಡಕ್ಟ್ನ ಆ್ಯಡ್ ಮಾಡ್ಬೇಕಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ ಅವರು. ಆ್ಯಕ್ಚುಲಿ ನಮಗೂ ಹೊಸದೇ ಯಾವಾಗ ಸ್ಟಾರ್ಟಿಂಗು.
ಹ್ಞೂ ಹ್ಞೂ
ಸೊ ಒಂದ್ಸಲ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ನಾವು ಈ ಥರ ನಮ್ಮ ಪ್ರಾಡಕ್ಟ್ನ ಲಿಂಕ್ ಮಾಡಬೇಕು ಅಂತ ಹೇಳಿದರೆ ಸ್ಟೆಪ್ ಬೈ ಸ್ಟೆಪ್ ಅವರು ಗೈಡ್ ಮಾಡ್ಕೊಂಡು ಹೋಗ್ತಾರೆ, ನಾವು ಅದನ್ನು ಫಾಲೋ ಮಾಡಿಕೊಂಡು. ಬಟ್ ಎಲ್ಲ ಪ್ರೊಸೀಜರ್ ಕರೆಕ್ಟ್ ಇರಬೇಕು, ಕ್ವಾಲಿಟಿ ಇರಬೇಕು, ಅದೆಲ್ಲ ನೋಡ್ತಾರೆ ಅವರು. ಆ್ಯಂಡ್ ಲೈಸೆನ್ಸ್ ಇರಬೇಕು, ಫುಡ್ ಲೈಸೆನ್ಸ್, GST ಎಲ್ಲ ಮಸ್ಟ್ ಆ್ಯಂಡ್ should.
ಹ್ಞೂ ಹ್ಞೂ
ಅದೆಲ್ಲ ಇದ್ದರೆ ನಾವು ಫ್ಲಿಪ್ಕಾರ್ಟ್ ಆ್ಯಂಡ್ ಅಮೆಝಾನ್ ಎಲ್ಲ ಕಡೆ ಲಿಂಕ್ ಮಾಡಿ.
ನೀವು ಆ GST ಆಮೇಲೆ ಇದನ್ನೆಲ್ಲ ಮಾಡಿಸೋದಕ್ಕೆ ಹೇಗೆ ಮಾಡಿಸಿದ್ರಿ? ಯಾರ ಹತ್ರ ಹೋದ್ರಿ?
ಎಲ್ಲ ಹೊಸದೇ ಸರ್, ಎಲ್ಲದಕ್ಕೂ ಸೋಷಿಯಲ್ ನಾನು ಇದ್ರಲ್ಲಿ ನೆಟ್ಟಲ್ಲಿ ಸರ್ಚ್ ಮಾಡಿದೆ, ಎಲ್ಲಿದೆ ಏನಿದೆ ಅಂತ ಹೇಳಿ, ನಿಯರ್ GST ಹೇಗೆ ಮಾಡಿಸೋದು ಅಂತೆಲ್ಲ ಸರ್ಚ್ ಮಾಡಿ ಮಾಡಿ ಮಾಡಿನೇ ಮಾಡಿದ್ದು.
ಅಲ್ಲ, ಏನಕ್ಕೆ ಅಂದರೆ ಸುಮಾರು ಜನ ಇಂಥವನ್ನೆಲ್ಲ ಕೇಳೇ ವಾಪಸ್ ಹೊಟ್ಟೋಗ್ಬಿಡ್ತಾರೆ, ಅಯ್ಯೋ ಅಷ್ಟೆಲ್ಲ ಪ್ರೊಸೀಜರ್ ಇದೆಯಾ ಅಂತ.
ಹೌದು ಹೌದು, MSME ಮಾಡಿಸ್ಬೇಕು, FSSI ಇರಬೇಕು, GST ಇರಬೇಕು, ಆ್ಯಂಡ್ ಬಾರ್ ಕೋಡ್ಗಳು, ಆ ಥರ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಪ್ರೊಸೀಜರ್ ಅಲ್ಲಿ ಗೊತ್ತಾಗುತ್ತೆ. ಬಟ್ ಹೆದರ್ಕೋಬಾರ್ದು, ಇದೆಲ್ಲ ಒಳ್ಳೇದಕ್ಕೇನೆ. ನಮ್ಮ ಹತ್ರ ಎಲ್ಲ ಫುಡ್ ಲೈಸೆನ್ಸ್ ಇದ್ದಾಗಲೇ ನಮ್ಗೊಂದು ಕಾನ್ಫಿಡೆಂಟ್ ಇರುತ್ತೆ, ಒಂದು ಗ್ರಿಪ್ ಇರುತ್ತೆ, ನಾವೇನೇ ಮಾಡಬೇಕು ಅಂತ ಅಂದ್ರೂ. ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿ ಮಾಡಿ ಹೇಗೆ ಮಾಡಿಸ್ಬೇಕು, ಹೇಗೆ ತಗೊಳ್ಬೇಕು ಎಲ್ಲ ನಾನು ನೆಟ್ಟಲ್ಲೇ ಸರ್ಚ್ ಮಾಡಿ ಮಾಡಿಸಿದ್ದು.
ಓಕೆ, ಈಗ ಹಾಗಾದರೆ ನೀವು ಹೆಂಗೂ ನಿಮಗೆ ಗೊತ್ತಾಗಿರೋದ್ರಿಂದ ಯಾರ ನಿಮ್ಮ ಸಹೋದರಿಯರು ಕೇಳಿದರೆ ಏನಾದರೂ ಇದನ್ನು ಶೇರ್ ಮಾಡ್ಕೋತೀರಿ ನೀವು ಅಲ್ವಾ?
100% ಶೇರ್ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಸರ್, ಹೇಗೆ ಏನು ಮಾಡಿಸ್ಬೇಕು. ಯಾಕೆಂದರೆ ನಾನು ಸ್ಟಾರ್ಟಿಂಗ್ ತುಂಬ 2-3 ಮಂತ್ಸ್ ಲೈಸೆನ್ಸ್ಗೆ ಹೊರಟೋಯ್ತು ನಂದು ಟೈಮು ಸ್ಟಾರ್ಟ್ ಮಾಡಬೇಕು ಅಂದಾಗ.
ಹಾಂ,
ಆ ಥರ ಯಾರಿಗೂ ಆಗಬಾರ್ದು. ಆ್ಯಂಡ್ ಅಮೆಝಾನ್ಗೂ ಕೂಡ ಈಸಿಯಾಗಿ ಲಿಂಕ್ ಮಾಡ್ಬೋದು, ಖಂಡಿತ ಹೆಲ್ಪ್ ಮಾಡ್ತೀನಿ.
ಓಕೆ. ಅಮೆಜಾನ್ನಲ್ಲಿ ಎಲ್ಲವನ್ನೂ ಕೂಡ ಸೇಲ್ ಮಾಡ್ಬೋದಲ್ವಾ?
ಹಾಂ ಸರ್, ಅಂದರೆ ಇಂಥದ್ದೇ ಅಂತ ಏನಿಲ್ಲ, ಎಲ್ಲನೂ ಸೇಲ್ ಮಾಡ್ಬೋದು.
ಇಂಥದ್ದೇ ಅಂತ ಏನಲ್ಲ, ಫುಡ್ಡು
ಫುಡ್ಡು, ಗ್ರಾಸರೀಸು ಆ್ಯಂಡ್ ಬೇರೆ ಎಲ್ಲ ರೀತಿಯೂ ಸೇಲ್ ಮಾಡಬಹುದು, ಲೈಸೆನ್ಸ್ ಇರಬೇಕು.
ನೀವೇನು ಬೇಕಾದರೂ ಸೇಲ್ ಮಾಡ್ಬೋದು ಅಲ್ಲಿ. ಅದಕ್ಕೇನಾದರೂ ನೀವು ಫೀಸ್ ಕಟ್ಟಬೇಕಾಗ್ತದಾ ಅಥವಾ?
ಇನ್ನೂ ನೋ ಸರ್, ಅದರಲ್ಲಿ ₹1 ಫೀಸ್ ಕಟ್ಟೋ ಹಾಗಿಲ್ಲ.
ಹಾಂ,
ನಮ್ಮ ಪ್ರಾಡಕ್ಟ್ ಸೇಲ್ ಆದಮೇಲೆ ಅವರು ಅವ್ರ ಪರ್ಸೆಂಟೇಜ್ ಏನಿದೆ ಅದನ್ನು ಕಟ್ ಮಾಡ್ಕೊಂಡು ವೀಕ್ಲಿ ವೀಕ್ಲಿ 100% ಕರೆಕ್ಟಾಗಿ ಪೇಮೆಂಟ್ ಹಾಕ್ತಾರೆ.
ಓ, ಅವ್ರದ್ದು ಪರ್ಸೆಂಟೇಜ್ ಇದೆಯಾ?
ಅವ್ರ ಪರ್ಸೆಂಟೇಜ್ ಇದೆ ಸರ್. ಡೆಲಿವರಿ ಸೈಜ್ ಮೇಲೆ, ವೆಯ್ಟ್ ಮೇಲೆ, ನಮ್ಮ MRP ಮೇಲೆ ಡಿಪೆಂಡ್ ಆಗುತ್ತೆ.
ಅದು ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗುತ್ತಾ ಅಥವಾ ಇಷ್ಟೇ?
ಅವ್ರು ಯಾಕೆಂದರೆ ಕ್ಯಾರಿ ಮಾಡಬೇಕು, ಏನು ವೆಯ್ಟ್ನ ಕ್ಯಾರಿ ಮಾಡ್ತಾರೆ ಮತ್ತು ಎಲ್ಲಿಂದ ಎಲ್ಲಿಗೆ, ಈವನ್ ವಿತಿನ್ ಬೆಂಗಳೂರು ಆದರೆ ಇಷ್ಟು ಅಂತ ಇರುತ್ತೆ, out of Bengaluru, out of Karnataka ಹೇಳಿ ಡಿಪೆಂಡ್ ಸರ್, ಎಲ್ಲಿಗೆ ಡೆಲಿವರಿ ಮಾಡ್ತಾರೆ.
ಎಷ್ಟು ಪರ್ಸೆಂಟೇಜ್ ಕಟ್ ಮಾಡ್ತಾರೆ?
ಸರ್ ಅಲ್ಲಿ ಇದೆ 30 to 35%. ಅದು ಮಾರ್ಕೆಟಿಂಗ್ ಅಂತ ಹೇಳಿ ಇಡ್ಬೇಕು ನಾವು ಅಷ್ಟೇ, ಆ ಥರ ಇದೆ.
ಓ, ಅಷ್ಟು ಕಟ್ಟಾಗುತ್ತಾ?
ಬಟ್ ಓಕೆ, ಒಂದೆಲ್ಲರಿಗೂ ನಾವು ತಲುಪಿಸ್ಬೇಕು ಅಂತ ಅಂದಾಗ ಬೆಸ್ಟ್ ಪ್ಲಾಟ್ಫಾರ್ಮ್ ಅಮೆಝಾನ್ 30% ಇದೆ ಸರ್.
ಅಂದರೆ ಹಾಗಾದ್ರೆ ಇನ್ನೊಂದು ಹೇಳಿ, ತುಂಬ ಜನ ನಾವು ಎಲ್ಲದಕ್ಕೂ ಬಜೆಟ್ ತೆಗೆದಿಡ್ತೀವಿ, ಈ ಥರದ ಯೋಚನೆನೇ ಮಾಡೋದಿಲ್ಲ ನಾವು ಅಲ್ವಾ?
ಹೌದು,
ಹೇಗೆ ಅದನ್ನು ಕಾಸ್ಟನ್ನು ನಾವು ಅದ್ರ ಮೇಲೆ ಇಡಬೇಕು, ಎಷ್ಟು ಸೇಲ್ ಆಗುತ್ತೆ, ಏನಾಗುತ್ತೆ, ಆಮೇಲೆ ಮಾರ್ಕೆಟಿಂಗಿಗೆ ಬೇರೆ ದುಡ್ಡನ್ನೇ ನಾವು ಎತ್ತಿಡ್ಬೇಕು.
ಇಡಬೇಕು, ಹೌದು,
ಬಹಳ ಮುಖ್ಯವಾಗಿ ಇದು ಜನಕ್ಕೆ ಗೊತ್ತಾಗ್ಬೇಕಲ್ಲ ನಾವು ಮಾಡಿರೋದು.
ಗೊತ್ತಾಗ್ಬೇಕು. ಹೌದು, ಮೇಯ್ನು ಸ್ಟಾರ್ಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಅಂತ ಹೇಳಿದ್ರು, ಏನು ಇದು ನಾವು ಇದೆಲ್ಲ ಏನ್ ಮಾಡ್ತೀವಿ ಅದು 10%, ನಿಜವಾಗ್ಲೂ ಇರೋದೇ ಮಾರ್ಕೆಟಿಂಗು. 90% ಎಫರ್ಟ್ ನಾವು ಅಲ್ಲಿ ಹಾಕ್ಬೇಕು ಅಂತ ಹೇಳಿ ನಮಗೂ ಸ್ಟಾರ್ಟ್ ಮಾಡಾದ್ಮೇಲೆನೆ ಗೊತ್ತಾಗಿದ್ದು.
ಒಂದಿಷ್ಟು ಪರ್ಸೆಂಟ್ ಆದರೂ ಮಾರ್ಕೆಟಿಂಗಿಗೆ ತೆಗೆದಿಡ್ಬೇಕು.
ಹೌದು, ಖಂಡಿತ ಇಡ್ಲೇಬೇಕು ಸರ್. ಮೇಯ್ನೇ ಮಾರ್ಕೆಟಿಂಗ್. ಇವಾಗ ನಾನು ರೆಡಿ ಮಾಡಿ ಕೊಡ್ತೀನಿ, ರೆಡಿ ಎಲ್ಲ ರೆಡಿ ಇದೆ, ಎಲ್ಲ ಸೆಟಪ್ ಎಲ್ಲ ರೆಡಿ ಇದೆ, ಬಟ್ ಮೇಯ್ನ್ ಸೇಲ್ಸ್ ಆಗ್ಬೇಕು.
ಜನಕ್ಕೆ ಗೊತ್ತಾಗ್ಬೇಕು ಹೇಗದು.
ಸೇಲ್ಸ್ ಆಗ್ಬೇಕು ಅಂತ ಅಂದ್ರೆ ಮಾರ್ಕೆಟಿಂಗ್ ಮಾಡ್ಬೇಕು.
ಆಮೇಲೆ ನಿಮ್ಮ ಪ್ರಾಡಕ್ಟು, ಆಮೇಲೆ ಕ್ವಾಲಿಟಿ, ಆಮೇಲೆ ರೇಟು ಅಲ್ವಾ?
ಆಮೇಲೆ ಹೌದು,
ಜನಕ್ಕೆ ತಿಳಿಸೋದೇ ಒಂದು ದೊಡ್ಡ ಇದು ಆಗಿದೆ ಇವತ್ತು.
ತಿಳಿಸೋದೇ ಒಂದು ದೊಡ್ಡ ಚಾಲೆಂಜಿಂಗ್.
ಎಲ್ಲರೂ ಏನು ಮಾಡ್ತಾರೆ, ತುಂಬ ಚೆನ್ನಾಗಿ ನಾವು ಅಂಗಡಿ ಮಾಡ್ತೀವಿ, ತುಂಬ ಚೆನ್ನಾಗಿ ಪ್ರಾಡಕ್ಟ್ ಮಾಡ್ತೀವಿ, ಮಾರ್ಕೆಟಿಂಗ್ ಅಂದ ತಕ್ಷಣ ಅವ್ರು ಅದಕ್ಕೆ ಬಜೆಟೇ ತೆಗೆದಿಟ್ಟಿರಲ್ಲ ಯಾವುದಕ್ಕೂ.
ಹೌದು,
ಹಾಗಾಗಿ ಅಲ್ಲಿ ಸೋತ್ ಹೋಗ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ಅಲ್ಲಿ ಸೋತು. ಹೌದು, ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಬಿಸ್ನೆಸ್ ಅಷ್ಟೇ ಅಂತ ಹೇಳಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಮೇಯ್ನ್ ಅಲ್ಲಿ ಮಾರ್ಕೆಟಿಂಗ್ ಕಾನ್ಸಂಟ್ರೇಟ್ ಮಾಡ್ಬೇಕು. ಮಾರ್ಕೆಟಿಂಗ್ ಹೇಗ್ ಮಾಡ್ಬೇಕು, ಮಾರ್ಕೆಟಿಂಗ್ ಬಜೆಟ್ ಏನ್ ಇಡ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಎತ್ತಿ ಇಟ್ಬಿಡ್ಬೇಕು ಅದನ್ನ.
100% ಸರ್, ಎತ್ತಿಡ್ಲೇಬೇಕು.
ಓಕೆ, ಈಗ ಎಲ್ಲರೂ ಮೊಬೈಲೆಲ್ಲ ಸರ್ಚ್ ಮಾಡೋದ್ರಿಂದ ಅಲ್ಲಿ ಸಿಕ್ಕರೇನೆ ಅವ್ರಿಗೆ ಒಳ್ಳೇದು ಅಂತ.
<laughs> ಹೌದು,
ನಿಮಗೆ ಇಲ್ಲೇ ನೇರವಾಗಿ ಬಂದ್ರೆ ಏನಾದರೂ ಕಡಿಮೆಗೆ ಸಿಗುತ್ತಾ ಅಥವಾ ಈಗ?
ನೇರವಾಗಿ ಹೌದು, ಖಂಡಿತ. ಒಂದು ಇಲ್ಲೇ ನಮ್ಮ ಹತ್ರ ಡೈರೆಕ್ಟ್ ಆಗಿ ತಗೊಂಡಾಗ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ಬೋದು.
ಹ್ಞೂ
And plus dealership sir, dealership ಇದೆ. ತುಂಬಾ ಜನ ಒಂದು 10 ಮೆಂಬರ್ಸ್ ಡೀಲರ್ಶಿಪ್ ತಗೊಂಡಿದ್ದಾರೆ.
ಹ್ಞೂ
ಬಟ್ ಅಷ್ಟು ಜನನು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿ ಒಂದು 2-3 ಮಂತ್ಸ್ ಯೂಸ್ ಮಾಡ್ತಿದ್ದವರು ಚೆನ್ನಾಗಿದೆ ಮೇಡಮ್, ಡೀಲರ್ಶಿಪ್ ತಗೊಳ್ಬೋದಾ ಅಂತ ಕೇಳಿ ತಗೊಂಡಿರೋರು. ಅಂದ್ರೆ ಅಷ್ಟು ಇಷ್ಟಪಟ್ಟು ತಗೊಂಡಿದ್ದಾರೆ.
ಓ, ಅವ್ರಿಗೆ ಕೊಡ್ತೀರಿ ನೀವು, ಒಂದು ಕಡಿಮೆ ರೇಟಲ್ಲಿ ಕೊಡ್ತೀರಿ.
ಅವರಿಗೂ ಕೊಡ್ತಿದ್ದೀವಿ. ಹಾ ಸರ್, ಖಂಡಿತ ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ. ಅವರಿಗೂ ಒಂದು ಬಿಸ್ನೆಸ್ ಆಗುತ್ತೆ, ನಮಿಗೂ ಬಿಸ್ನೆಸ್ ಆಗುತ್ತೆ.
ಓ, ಇದನ್ನ ಯಾರು ಮನೆಯಲ್ಲಿ ಹೆಣ್ಮಕ್ಳು ಮಾಡ್ಬೋದು ಹಾಗಾದ್ರೆ?
ಖಂಡಿತ ಮಾಡ್ಬೋದು ಸರ್, ಎಲ್ಲರೂ ಮಾಡ್ಬೋದು. ಇದನ್ನ ಹೋಲ್ಸೇಲ್ ಆಗಿ ತಗೊಂಡು ಅವರು ಅವ್ರ ಕಡೆಯವರಿಗೆ ಕೊಡೋದಾಗಿರ್ಬೋದು ಅಥವಾ ಅವ್ರಿಗೆ ಗೊತ್ತಿರೋ ಅಂಗಡಿಗಳಿಗೆ ಕೊಡೋದಾಗಿರ್ಬೋದು, ಖಂಡಿತ ಮಾಡ್ಬೋದು ಇದನ್ನ.
ಹ್ಞೂ ಓಕೆ, ಈಗ ನಿಮ್ಮ ಪ್ರಾಡಕ್ಟ್ ಇದು ಎಲ್ಲಿಯಾದರೂ ಮಾಲ್ಗಳಲ್ಲಿ ಅಲ್ಲಿ ಇಲ್ಲಿ ಸಿಗುತ್ತಾ ಅಥವಾ ಇಲ್ಲ?
ಕೆಲವೊಂದು ಮೆಡಿಕಲ್ಗಳಲ್ಲಿ ಸಿಗುತ್ತೆ, ಅದು ಬಿಟ್ಟು ಕೆಲವೊಂದು ಮಾಲ್ಗಳಲ್ಲೂ ಸಿಗುತ್ತೆ ಸರ್.
ಹ್ಞೂ
ಎಲ್ಲಾ ಕಡೆ ಇನ್ನ ಕೊಟ್ಟಿಲ್ಲ. ಈ ತರ ಒಂದು ಬೆಳಗಾಮಲ್ಲಿದೆ, ಸಿರ್ಸಿನಲ್ಲಿದೆ, ಅಲ್ಲಿ ಡೀಲರ್ಶಿಪ್ ತಗೊಂಡಿದ್ದಾರೆ. ಮತ್ತೆ ಈಗ ಕೊಳ್ಳೇಗಾಲದವರು ಕೇಳಿದ್ದಾರೆ.
ಹ್ಞೂ
ಅದನ್ ಬಿಟ್ಟು ಇಲ್ಲಿ ನಮ್ಮ ನಿಯರ್ ಮೆಡಿಕಲ್ಗಳಲ್ಲಿ ಇಟ್ಟಿದ್ದೀವಿ. ಡೈರೆಕ್ಟ್ ಬೇಕು ಅಂತಂದ್ರೆ ಮೇನ್ ನಮ್ಮ ಕಸ್ಟಮರ್ ಕೇರಿಗೆ ವೆಬ್ಸೈಟ್ ಇದೆ, ಮೈಸೂರ ಸಿರಿ ಅಂತ ಹಾಕಿದ್ರೆ ವೆಬ್ಸೈಟ್ ಇರುತ್ತೆ ಅಥವಾ ಅಮೆಝಾನ್ ಇರುತ್ತೆ. ನಮಗೆ ಡೈರೆಕ್ಟ್ ಆಗಿ ಕಾಲ್ ಮಾಡೋದ್ರಿಂದ ನಾವು ಫ್ರೀ ಡೆಲಿವರಿ ಕೊಡ್ತೀವಿ.
ಅದು
ಡೀಲರ್ಶಿಪ್ ಅವರು ಕ್ರೆಡಿಟ್ ಅಂತೂ ಇಲ್ಲ, ಅವ್ರು ಏನು ಇಷ್ಟು ತಗೊಳ್ತಾರೆ, ಒಳ್ಳೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ.
ಹ್ಞೂ
ಬಟ್ 100% ಪೇಮೆಂಟ್ ಇರುತ್ತೆ ಸರ್ ಇದು.
ಹಾಂ, ಎಷ್ಟು ಖುಷಿ ಇದೆ ನಿಮಗೆ?
<laughs> ಆಕ್ಚುಲಿ ನಿಜವಾಗ್ಲೂ ತುಂಬಾ ಖುಷಿ ಇದೆ ಸರ್. ತುಂಬಾ ಜನ ಕೇಳಿದ್ದಾರೆ, ಇವಾಗ ನೀವು ಕೇಳಿದ ಕ್ವಶನ್, ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ಯಾ, ಇದು ಮಾಡ್ತಿದ್ಯಾ ಅಂತ ಹೇಳಿ.
ಹ್ಞೂ
ಬಟ್ ನಾವ್ ಯಾವುದೇ ಕೆಲಸ ಮಾಡಿದ್ರು ಎಲ್ಲೇ ಇದ್ರೂ ಪ್ರೀತಿಯಿಂದ ಮಾಡ್ಬೇಕು, ತುಂಬಾ ಇಷ್ಟಪಟ್ಟು ಮಾಡ್ಬೇಕು. ನಾನು ಇದ್ರಲ್ಲಂತೂ ತುಂಬಾ ಖುಷಿಯಾಗಿದ್ದೀನಿ, ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ.
ಓಕೆ, ಮುಂದಿನ ಕನಸುಗಳೇನು ಮೇಡಮ್?
ತುಂಬಾ ಒಂದು ದೊಡ್ಡ ಉದ್ಯಮಿ ಆಗ್ಬೇಕು ಅನ್ನೋ ಒಂದು ತುಂಬಾ ಕನಸಿದೆ. ಇದೇ ತರ ಒಂದು ಹೆಲ್ದಿ ಪ್ರಾಡಕ್ಟ್ಸ್ಗಳನ್ನೇ ಬಿಡ್ಬೇಕು, ಯಾವುದೇ ರೀತಿ ಕೆಮಿಕಲ್ಸ್ ಯಾವುದು ಇಲ್ಲದೆ ಇರೋದನ್ನ ಒಂದು ಹೆಲ್ದಿ ಪ್ರಾಡಕ್ಟ್ಸ್ಗಳನ್ನೇ ಆ್ಯಡ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ತುಂಬಾ ಕನಸಿದೆ ಸರ್. ಒಳ್ಳೇದನ್ನ ಕೊಡ್ಬೇಕು.
ಯಾರ ನಿಮಗೆ ಆರ್ಡರ್ ಮಾಡಬೇಕಂದ್ರೆ ನಿಮ್ಮ ಅಡ್ರೆಸ್ಸು, ಫೋನ್ ನಂಬರ್ ಹೇಳಿ.
ನನ್ನ ಅಡ್ರೆಸ್ ಬಂದು ಬನಶಂಕರಿ 6th ಸ್ಟೇಜಲ್ಲಿ ಇದ್ದೀವಿ. ಫೋನ್ ನಂಬರ್ 9071001510. ಇದಕ್ಕೆ ಕಾಲ್ ಮಾಡಿದರೆ ಫ್ರೀ ಹೋಮ್ ಡೆಲಿವರಿ ಸಿಗುತ್ತೆ. ಅದರಲ್ಲೂ ಈಗ ಈ 1 ಮಂತಲ್ಲಿ 1 kg ಜೊತೆಗೆ 300 ಗ್ರಾಮ್ ಜಾಗಿರಿ ಕೂಡ ಫ್ರೀ ಸಿಗುತ್ತೆ. ಇದು ಬಂದು ಏನು ಕೊಡ್ತಾ ಇದ್ದೀನಿ ಅಂತಂದ್ರೆ, ಎಲ್ಲರೂ ಒಂದ್ಸಲ ಜಾಗಿರಿ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಹೇಗಿದೆ ಅಂತ ನೋಡ್ಲೇಬೇಕು. ಆ್ಯಂಡ್ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ನಲ್ಲಿ ಕೊಡ್ತಿರೋದ್ರಿಂದ ಈ ಒಂದು offer and Shivaratri and Ugadi offer ಅಂತ ಹೇಳ್ಬೋದು. ಇದು ಓಲ್ಡ್ ಕಸ್ಟಮರ್ಸಿಗೂ ಅಪ್ಲೈ ಆಗುತ್ತೆ, ನ್ಯೂ ಕಸ್ಟಮರ್ಸಿಗೂ ಅಪ್ಲೈ ಆಗುತ್ತೆ. ಎಲ್ಲರೂ ಒಂದ್ಸಲ ಯೂಸ್ ಮಾಡಿ, ಯಾವುದಕ್ಕೆ ಆದ್ರೂ ಒಂದು ಶ್ರಮ ಪಟ್ಟು ಮಾಡಿದ್ದಾರೆ ಅಂತ ಹೇಳಿದಾಗ ಅದಕ್ಕೆಲ್ಲರೂ ಒಂದು ಬೆಲೆ ಕೊಟ್ಟು ಒಂದ್ಸಲ ತಗೊಂಡು ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಗೆಳೆಯರೇ, ಇಷ್ಟೊತ್ತು ಸುಷ್ಮಾ ಅವ್ರ ಕತೆ ಕೇಳ್ತಾ ಇತ್ತು. ನಿಮ್ಮ ಮನೆಯ ಅಡಿಗೆ ಮನೆಯಲ್ಲಿ ಆರೋಗ್ಯಕರ ವಸ್ತುಗಳು ಇರಲೇಬೇಕು. ಯಾಕೆ ಅಂತ ಹೇಳಿದರೆ, ಇವತ್ತು ಅದ್ರ ಸಮಸ್ಯೆ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ, ಹಾಸ್ಪಿಟ್ಲಿಗೆ ಹೋಗಿ ಲಕ್ಷ ಲಕ್ಷ ಬಿಲ್ ಹೇಳಿದಾಗ ಡಾಕ್ಟರ್ ಏನು ಮಾತಾಡ್ತಾರಲ್ಲ, ಅಯ್ಯೋ ಅಷ್ಟು ಬೇಕು ಇಷ್ಟು ಬೇಕು ಅಂತ ಕೈಕಾಲು ಹಿಡಿದು ಯಾರ ಹತ್ರನ ದುಡ್ಡು ತಂದು ಸಾಲ ತಂದಾದರೂ ನಾವು ಕಟ್ಟಿಬಿಟ್ಟು ಬಂದುಬಿಡ್ತೀವಿ. ಬಟ್ ಭಾಳ ಇಂಪಾರ್ಟೆಂಟ್ ಏನು ಅಂತಂದರೆ, ದಿನನಿತ್ಯ ಜೀವನದಲ್ಲಿ ನಮ್ಮ ಆರೋಗ್ಯ ಕಾಪಾಡಿಕೊಂಡ್ರೆ ಲಕ್ಷ ಲಕ್ಷ ಬಿಲ್ ಕಟ್ಟೋದು ನಮಗೆ ಸೇವ್ ಆಗುತ್ತಲ್ವ, ಅದನ್ನು ಮರ್ತೇ ಬಿಟ್ಟಿರ್ತೀವಿ. ಹಾಗಾಗಿ ಇಲ್ಲಿ ನೋಡಿ ಎಷ್ಟು ಚಂದಪ್ಪ ಹೆಸರಿದು, Mysiri Mysura Siri. ಹಾಗಾಗಿ ನಮ್ಮ ದೇಶದ ಆಹಾರ ಸಂಸ್ಕೃತಿ ಉಳಿಬೇಕು ಅಂತಂದರೆ, ಆ ಥರ ಈ ಥರ ಹೆಣ್ಮಕ್ಳು ಏನು ಸ್ವ ಉದ್ಯೋಗ ಮಾಡ್ಕೊಂಡು ಕುಂತಿದ್ದಾರೆ, ಇವ್ರು ಬೆಳಿಬೇಕು ಅಂತಂದರೆ ನಮ್ಮ ಬೆಂಬಲ ನಿಮ್ಮ ಬೆಂಬಲ ಅತಿ ಅವಶ್ಯ ಇದ್ದೇ ಇದೆ. ಬೇಕಾದಷ್ಟು ವ್ಯಾಪಾರದ ಟ್ರಿಕ್ಸ್ಗಳನ್ನ ಹೇಳಿಕೊಟ್ಟಿದ್ದಾರೆ. ಬಿಸ್ನೆಸ್ಸನ್ನು ಹೇಗೆ ಮಾಡಬೇಕು, ಹೇಗೆ ಲೈಸೆನ್ಸ್ ತಗೋಬೇಕು, ಎಲ್ಲಿಂದ ಬರುತ್ತೆ, ಬಂಡವಾಳ ಎಷ್ಟು ಬೇಕಾಗುತ್ತೆ, ಹಾಗಾಗಿ ಎಲ್ಲವನ್ನೂ ವಿವರಿಸಿದ್ದಾರೆ. ಬನ್ನಿ ಒಂದ್ಸಲ ನೀವು ಪ್ರಾಡಕ್ಟ್ ತಗೊಳ್ಳೋದು ಅಲ್ಲದೆ ನೀವು ಯಾರಾದರೂ ಹೊಸ ಬಿಸ್ನೆಸ್ ಮಾಡ್ತಾ ಇದ್ದರೆ ನಿಮಗೆ ಟಿಪ್ಸ್ ಕೂಡ ಸಿಗುತ್ತೆ. ಹಾಗಾಗಿ ನೀವು ಈ ಪ್ರಾಡಕ್ಟ್ ತಗೊಳ್ಳೋದರ ಜೊತೆಗೆ ನಾವು ನಮ್ಮ ಆಹಾರ ಸಂಸ್ಕೃತಿನ ಉಳಿಯುತ್ತೆ ಅನ್ನೋದನ್ನು ಮರಿಬೇಡಿ. ಮತ್ತು ಇವ್ರನ್ನ ಬೆಂಬಲಿಸೋದ್ರಿಂದ ಈಗ ಆಲ್ರೆಡಿ 10-12 ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಇನ್ನೂ ಒಂದಿಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಇಲ್ಲಿ ಕೆಲಸ ಸಿಗುತ್ತೆ. ಹಾಗಾಗಿ ನೀವು ಕೂಡ ಇದನ್ನು ತಗೊಂಡು ಕಡಿಮೆ ರೇಟಿಗೆ ಕೊಡ್ತಾರೆ, ಬಲ್ಕ್ ಆಗಿ ತಗೊಂಡು ನೀವು ಮನೆಯಿಂದ ಸೇಲ್ ಮಾಡ್ಬೋದು ಅಥವಾ ಅಂಗಡಿಗೆ ಕೊಡ್ಬೋದು. ನೀವು ಮೊದಲು ಅದಕ್ಕಿಂತ ಭಾಳ ಮುಖ್ಯವಾಗಿ ಒಂದು ಅರ್ಧ ಕೆ ಜಿನೋ 1 ಕೆ ಜಿನೋ ತರಿಸಿ ದಯವಿಟ್ಟು ಪರೀಕ್ಷೆ ಮಾಡಿ, ನಿಮಗಿಷ್ಟ ಆದರೆ ಮಾತ್ರ ತಗೊಳ್ಳಿ. ಬೇಕಾದಷ್ಟು ಏನೇನಕ್ಕೋ ಖರ್ಚು ಮಾಡ್ತೀವಿ, ಇದು ದೊಡ್ಡ ಅಮೌಂಟ್ ಏನಲ್ಲ. ಯಾಕಂತಂದರೆ ಮಿಲೆಟ್ ಅಂದರೆ ನನಗೆ ಗೊತ್ತು, ನಿಮಗೂ ಗೊತ್ತು, 108 ಕಂಪ್ನಿಗಳು ಬಂದಿದೆ, ಯಾವ್ದು ತಗೊಳ್ಳೋದು ಸರ್, ನೀವೆಲ್ಲದೂ ಚೆನ್ನಾಗಿದೆ ಅಂತ ಹೇಳ್ತೀರಿ, ಬಟ್ ನಮಗೆ ಕನ್ಫ್ಯೂಷನ್ ಆಗುತ್ತೆ ಅಂತ. ಹೆಲ್ತ್ ಪ್ರಾಡಕ್ಟ್ ಯಾವಾಗಲೂ ಕೂಡ ಭಾಳ ಇಂಪಾರ್ಟೆಂಟು. ನಮ್ಮ ಹೆಲ್ತ್ ನಮ್ಮ ಕೈಯಲ್ಲೇ ಇದೆ. ಹಾಗಾಗಿ ಒಂದು ಸಲ ತರಿಸ್ಕೊಂಡು ಚೆನ್ನಾಗಿತ್ತು ಚೆನ್ನಾಗಿಲ್ಲ ಎರಡನ್ನೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಚೆನ್ನಾಗಿದ್ದರೆ ದಯವಿಟ್ಟು ಬೆಂಬಲಿಸಿ ಅಂತ ಹೇಳ್ತಾ, ಇದರ ಅಡ್ರೆಸ್ ಬಂದು Banashankari 6th stage 4th block address ಹಾಕಿದ್ದೀನಿ, ಇವ್ರ ಫೋನ್ ನಂಬರ್ ಹಾಕಿದ್ದೀನಿ. ದಯವಿಟ್ಟು ಫೋನ್ ಮಾಡಿ. ನಿಮ್ಮ ಮನೆಗೆ Mysiri Mysura Siri ನಿಮ್ಮ ಅಡುಗೆ ಮನೆಗೆ ಒಂದು ಜಾಗ ಇದಕ್ಕೋಸ್ಕರ ಇರಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾನು ಇನ್ನೊಂದು ಕತೆ ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಗೆಳೆಯರೇ.